ಹೇ ಜೋರ್ ನಡ್ದಪ್ಪ, ಮಾಮ ಬರ್ಲಾತ ನಮ್ಮ ಊರಿಗೆ.
ಮಾಮ ಬಂದ, ಮಾಮ ಬಂದ.
ಹೊಸ್ದಾಗ ಬಂದ ನಾಳೆ ಮನಿಗೆ ನೋಡ್ರಿ ಗೆಳೆಯರೆ.
ಮಾಮ ಆರಾಮದ್ಯಾ ಮಾಮ?
ಹಾ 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 ಬಂದ ನೋಡ್ರಿ. ಒಯ್ದು ಸ್ವಲ್ಪ ಇದು ಮಾಡ್ರಿ. ಹ್ಮ್ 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 ನೋಡ್ರಿ ಗೆಳೆಯರೆ,
ನಾ ಏನ್ರ ತರ್ದೋದ ಕಾಯ್ಕೋತ್ ಕೂತೀವಿ.
ಬಾ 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 ಬಾ, ಗಾಡಿ ನಿಂದ್ರಲಿಲ್ಲ ಅಲ್ಲಿ.
ಶಿವಪುತ್ರ ಮೊದಲೇ ಡೇಂಜರ್ ಅದಾನ್ರಿ. ಹ್ಯಾಂಗಿರ್ಬೇಕು ಹ್ಯಾಂಗಿಲ್ಲ ಎಲ್ಲ ಗೊತ್ತಿತ್ತು ಅವನಿಗೆ.
ನಂಗೆ ಗೊತ್ತೇ ಅದು ಅದು
ಹ್ಮ್ ಹುಡುಕ್ಯಾಡಕತ್ತೀವಿ, ಏನ್ರ ತಂದಾನತ್ ನಾವು.
ನೋಡ್ರಿ ಅಂಗಡಿ ಬಂದಿತ್ತದ ನೋಡ್ರಿ.
ತರಾನೇ ಇದ್ದೆ ನಾನು, ಅಂಗಡಿ ಐತಕ್ ಹೋಗಿದ್ದೆ, ಅದು ಅಂಗಡಿ ಬಂತು.
ಹುಡುಗರ್ಗೆ ಹ್ಯಾಂಗ ಹುಚ್ಚು ಮಾಡ್ಲಾತ ನೋಡ್ರಿ, ನೀವೇ ನೋಡ್ರಿ.
ಮಾಮ ನಾ ತೆಂಗಿನ ಗಿಡ ಐತ್ಲ, ಉಲ್ಟಾ ಹತ್ತೀನಿ.
ಉಲ್ಟಾತಿ ಹ್ಞೂ ಹತ್ತಳ ಬಾ.
ಹಾ
ಬಂದಾನ್ರಿ ಇವತ್ತ ಫಸ್ಟ್ ಮದ್ವೆ ಆಗ್ಯದ, ಅದಕ್ಕ ಹೊಸಲ್ದಾಗ ಇದು ಹೆಂಡತಿ ಊರಿಗೆ ಹೋಗ್ಯಾನ ನೋಡ್ರಿ.
ಹಾಂ ನೀನು? ಹಾಂ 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 ಹಾಂ
ಮುಂದ್ ಭಾಳ ಕಾಮಿಡಿ ಐತಿ ಗೆಳೆಯರೆ, ಪೂರ್ತಿ ವಿಡಿಯೋ ನೋಡ್ರಿ. ಸೂಪರ್ ತೋರೋದು ಭಾರಿ ಸೂಪರ್ ಐತಿ. ಮತ್ ಮಾವರು ಭೇಟಿ ಆದ್ರು.
ಯಾವ ಬಂದ್ರೆ ಹೇಳಿದ್ರಿ ಬರ್ರಿ.
ನಾ ಈಗ ಬಂದೆ, ನಮಸ್ಕಾರ.
ಬಾಬಾ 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 ಏನು ಹಳೆ ಮನಿಗ್
ನೀವು ನೀರು ತಂದು ಕೊಡಪ್ಪ, ನೀರು ತಂದು ಕೊಡಪ್ಪ. ಬರ್ರಿ.
ಏ ಏ ತೊಳ್ಕೊ ಬೇ, ತೊಳ್ಕೊತೀನಿ ಬಿಡ್ರಿ.
ಬಂದಾನಂದ್ರ ಏನ್ ಹೊಟ್ಟೆ ಸಣ್ಣ ಇಲ್ಲ, ಅಷ್ಟು ಕೆಲ್ಸ.
ಏ ಏ ಬ್ಯಾಡ್ರಿ ಮಮ್ಮ, ಬ್ಯಾಡ ಅಂತ ಹೇಳ್ರಿ ಮಮ್ಮ, ಮಮ್ಮ ಬ್ಯಾಡ
ಹಳೆಯಾದವ್ರು ಹಂಗೆ, ಮಾವದೇರ್ನು ಹಂಗೆ
ಏ
ಬ್ಯಾಡ್ರಿ ಏ
ಕೈ
ನೋಡ್ರಿ ಗೆಳೆಯರೆ, ಭಾರಿ.
ತೊಳ್ರಿ ತೊಳ್ರಿ ತೊಳ್ರಿ.
ಮಮ್ಮ ಬ್ಯಾ ಮಮ್ಮ ಭಾಳ ವಾಜಿ ಮಾಡಿದ್ರಿ ನನಗೆ.
ಏ ಫಸ್ಟ್ ಟೈಮ್ ಬಂದಿರಿ ಹೇಳಿದವ್ರ ನೀವು, ಫಸ್ಟ್ ಟೈಮ್ ಬಂದಿರಿ ಅಪ್ಪ ನಮ್ಮ ಮನೆಗೆ.
ಅಯ್ಯಪ್ಪೋ, ಹೊಸ್ದಾಗ ಹೊಸ್ದಾಗ ಹಿಂಗೆ ಮಾಡ್ತಾರ ಗೆಳೆಯರೆ, ನೆನಪಿರ್ಲಿ.
ಚಾಟಿ ಬಡ್ತೀನಿ ತಡಿ, ಹೊಸದೈತಿ. ಕೈ ವರ್ಷ ಕೈ ವರ್ಷ.
ಏ ಬ್ಯಾಡ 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 ಬೇಡ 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 ಬ್ಯಾಡ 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 ಬೇಡ ಬೇಡ.
ಅಯ್ಯಪ್ಪೋ ಆರ್ತಿನು ಏ ಲಕ್ಕಿ ಅದ ಅಂತೋಡ್ರಿ, ಮನಿಗೆ ದೊಡ್ಡ ಹಳೆ ಅದ ಕಾಣ್ತದ್ರಿ.
ಸರಿ ಏ ಈಕಿನ ಹಳೆ ಬಂದನ ಆರ್ತಿ ತುಂಬ ಬಾ ಬಾ ಜಲ್ದಿ ಬಾ.
ಆರ್ತಿ ಪಿರ್ತಿ ಎಲ್ಲಾ ಹಚ್ಚಲೆ ಆತಾರ.
ಇದೆಲ್ಲ ಯಾಕೆ ರೇತಿರ?
ಏ ಇಲ್ರಿ ಹಳೆದವ್ರ, ಫಸ್ಟ್
ಫಸ್ಟ್
ಏ ಬರೋಬರ್ ಐತ್ರಿ.
ಟೈಮ್ ಮನೆಗೆ ಬಂದಿರಿ, ಆರ್ತಿ ಕೊಳವು.
ಟೈಮ್ ಮನೆಗೆ ಬಂದಿರಿ, ಮತ್ ಇವೆಲ್ಲ ಮಾಡ್ಬೇಕಲ್ರಿ.
ಓಹೋ, ಮಿಸ್ಸಸ್ ಅವ್ರು ನೋಡ್ ಹೋದ್ರು ನಮ್ಮ ಹುಲಿ ಬಂದದ
ಹಳೆದವ್ರ ನಿಂದ್ರಿ.
ತಡೀರಿ
ಅಂತ ಹೇಳಿ.
ತೋರ್ ತೋರ್
ಅಳಿದ್ರಿ, ಸ್ವಲ್ಪ ಸ್ವಲ್ಪ ಹಾಕ್ರಿ. ತಡ್ರಿ, ನಾ ಕೊಡ್ತೇನೆ ತಡ್ರಿ, ಯಾಕೆ ಗಲಿಬಿಲಿ ಮಾಡ್ತೀರಿ?
ಏ ಹೋದ್ ಹಾರ ಏನು ಏನ್ರಿ ಇದು, ಮೊದಲನೇ ಸಾರ್ತಿ ಬಂದಾನ ಹಳೆ ಮತ್ ಮನಿಗಿ. ಅಷ್ಟರೇ ಆದರ ಸಂಸ್ಕಾರ ಮತ್ತ ಸನ್ಮಾನ ಎಲ್ಲ ಮಾಡ್ಲೇಬೇಕಲ್ಲ.
ಏ ಏ ಏ ಮಾಮದ ಬಾಯಾಗ ಹೋಯ್ತು.
ಇದು ಕುರ್ಚಿ ಹಾಕ್ರಿ.
ಬರ್ರಿ ಬರ್ರಿ ಹಳೆದವ್ರ ಬರ್ರಿ, ಕುಂದ್ರಿ ಕುಂದ್ರಿ.
ಬೆಸ್ಟ್,
ಸಣ್ಣ ಮಕ್ಕಳಲ್ರಿ, ಅದಕ್ಕೆ ಹಂಗ ಮಾಡಾಕ್ತಾರ.
ಏನ್ ಹೇಳ್ದಂಗಿಲ್ಲ ನೋಡ್ರಿ.
ನೀರು ತಂಬ ಹಳೆದವ್ರ, ನೀರು ಕೊಡು.
<laughs>
ನೋಡಿ ಎರಡು ಜೀವ ಅದ ನೋಡಿ ಅದ.
ಹೋದ್ ಹಾರದಾಗೆ ಮುಣುಗಿಸ್ತೀರಿ ನೋಡ್ರಿ ಹಳ್ಯಾಗ.
ಸಾಕ್ ಬಿಡ್ರಪ್ಪ, ಸಾಕ್.
ಸಾಕ್, ಏ ಸಾಕ್ ಬಿಡ್ರು, ಏ ಏ ಸಾಕ್ ಬಿಡ್ರು, ಏ
ಏ ಬಿಡ್ರಿ, ಸಾಕ್ ಬಿಡ್ರಿ,
ಬಿಡ್ರಿ ಬಿಡ್ರು ಮಾವಾಗ ಬಿಡ್ರು,
ಸಾಕ್ ಬಿಡ್ರು.
ನಿಮ್ಮ ಹುಚ್ಚಿ ಬೈದ ಬಿಡ್ರಿ ಬಿಡ್ರಿ, ಹೊಡಿತೀಯ ನೋಡ್ ಮಾವ.
ಏ ಆರ್ಸದು
ಏನ ಈ ಗಿಡ್ಡ ಬಾಳ್ ಡೇಂಜರ್ ಅದ ನೋಡ್ರಿ, ಭಾರಿ ಸೂಪರ್ ಆಕ್ಟಿಂಗ್ ಐತಿ.
ನೀರ್ ತಂಬರ,
ತೆಗಿ ಮಾಮ, ತಡಿ ತೆಗಿ.
ತಂದರಿ.
ನೀರ್ ಕೊಡು
ತಗೋ. ಏ ಬಿಡಪ್ಪ.
ಏನು ಹೂವ ತೆಗಿಯಾಕತ್ತಿ ನೋಡಿಲ್ಲ ಹೆಂಗ
ಇಲ್ಲ ಹೂವ ತೆಗಿಲಾತಂತವ್ರಿ.
ಹಳೆದಾರ, ನೀರ್ ಕೊಡ್ರಿ,
ಹೊಡ್ಯಾಕತ್ತಾನ ಏನ್ರ, ಹೂವ ತೆಗಿಯಾಕತ್ತಾನ?
ಇಲ್ಲ ನೋಡಿ, ಹೂವ ತೆಗ್ಯಾಕತ್ತಾನ.
ನೀರ್ ಕೊಡ್ರಿ ಹಳೆದ್ರ,
ಹಾಂ ಕುಡಿದ.
ಇನ್ನೊಂದ್ ಸ್ವಲ್ಪ ಕೊಡ್ರಿ.
ಹೊಸ್ದಾಗ ಮದ್ವೆ ಆದಾಗ ಗೆಳೆಯರೆ ಈ
ಸಾಕ್ರಿ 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 ಸಾಕು
ಇಲ್ಲ ನೋಡಿ
ರೀತಿಯಾಗಿ ಸಾ ಸನ್ಮಾನನೇ ಸನ್ಮಾನ, ಏನಾದ್ರೂ
ಎಲ್ಲ ತೆಗಿಪ್ಪ.
ಹಳೆದಾರ ಚಾ ಮಾಡ್ಸ್ಲ, ಬೂಸ್ಟ್ ಮಾಡ್ಸ್ಲ, ಏನ್ ಮಾಡ್ಸಲ್ರಿ?
ಸ್ವಾಗತ ಏನಿಲ್ಲ.
ಬ್ಯಾಡ್ರಿ ಮಾಮ, ಏನು
ನೀವು ಹೊಸ್ದಾಗ ಮದ್ವೆ
ಹಾರ್ಲಿಕ್ಸ್ ಏನಾರ ಕುಡಿ
ಏನಾರ ಕುಡಿತೀರಿ?
ಮಾಡ್ಕೊಂಡಿರಿ, ನಿಮಗೂ ಗೊತ್ತಿದ್ದಿರ್ಬೇಕು.
ಬ್ಯಾಡ.
ಕುಡಿತೀರ?
ಯಾಕಂದ್ರೆ ಎಷ್ಟು ಅಲ್ಲಿ ಮಾನ
ನಮಸ್ಕಾರ ರೀ ಹೇಳಿದಾರ,
ನಮಸ್ಕಾರ ಮಾಮ, ಆರಾಮಲ್ರಿ?
ಪಾನ ಎಲ್ಲ ಮಾಡಿ
ಆರಾಮದಿರಿ?
ಆರಾಮಲ್ರಿ ಮಾಮ?
ಏನು ಹೂವ ಒಳಗಡೆ ಸ್ವಾಗತ ಮಾಡ್ರಿ ಒಲೆ.
ಬೆಸ್ಟ್ ಇರ್ತದ. ಆಮೇಲೆ ಆಮೇಲೆ ಐತ್ ನೋಡ್ರಿ, ಇದ್ರಾಗೆ ಐತಿ ಎಲ್ಲ ತೋರ್ಸ್ಕೊಟ್ಟಾರ ಶಿವಪುತ್ರಿ ವಿಡಿಯೋ
ಏ ಹಳೆದವ್ರು ಬಂದಾರು
ಹಾ, ಇಡೀ ಹೋಗಿದ್ದೀನಿ ಒಳಗೆ ಕೆಲಸ ಮಾಡಾಕ.
ಪೂರ್ತಿ ತೋರ್ಸ್ಕೊಟ್ಟಾರ ನೋಡ್ರಿ.
ಹಾಂ ರೀ,
ಎಷ್ಟು ಹಳೆದವ್ರು ಎಷ್ಟು ಮರ್ಯಾದೆ ಕೊಳ್ಳಾತಾರ, ಏನ್ ಸುದ್ದಿ.
ಅದ್ರ ಪ್ರಯಾಣ ಸುಖಕರವಾಗಿತ್ರಿ? ಹೆಂಗ್ ಬಸ್ಸಿಗೆ ಬಂದ್ರಿ, ಹೆಂಗ್ ಬಂದ್ರಿ?
ಹ್ಞೂ ಬಸ್ಸಿಗೆ ಬಂದೆ, ಇವರು ಕರ್ಕೊಂಬಂದ್ರಿ, ಅಲ್ಲಿ ಆಟೋಕ್ಕೆ ಬಂದು.
ಏ
ನಮ್ಮ ಮನ್ಯಾಗ ಅದು ಹೆಂಗ ಹೇಳಿದ್ರ ಎಲ್ಲ ಆರಾಮದಾರಲ್ರಿ.
ಎಲ್ಲಾರು ಆರಾಮ.
ಗಾಬ್ರಿ ಗಾಬ್ರಿ ಆಗ್ಯಾನ ಹಳೆ ಮನಿಗೆ ಬಂದು. ಯಪ್ಪ ಏನಪ್ಪ ಮಂದಿ ಹೊಟ್ಟೆ ಬಿಡ್ಲ್ಯಾಕತ್ತೆ ಇಲ್ಲ.
ಬ್ಯಾಡ್ರಿ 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 ಮಾಮ,
ಒತ್ರಿ ಒತ್ರಿ, ಕೈ ಮೇಲೆ ಒತ್ರಿ, ಕೆಳಗ್ ಕುಂದ್ರಿ.
ನನ್ನ ಹೀರೋಣಿ ಅಂದ್ರೆ ಒಳಗದಾಳ, ಆಕಿ ಎಲ್ಲದಾಳ,
ಬ್ಯಾಡ್ರಿ ಬ್ಯಾಡ್ರಿ ಮಾಮ.
ಓ ಕಾಲ್ ಹೊತ್ತು, ಕಾಲ್ ಹೊತ್ತು.
ಸ್ವಲ್ಪನೂ ಭೇಟಿ ಇಲ್ಲ ಏನೂ ಇಲ್ಲತ್ತೆ.
ಈಗ ಹದಿನೈದು ದಿನ ಆಯ್ತು ರೀ ನಮ್ಮ ಮದುವೆಯಾಗಿ.
ಎಲ್ಲ ಹೀಗೆ ಮಾಡ್ಬೇಕಾದ್ರಿ.
ಇರ್ಲಿ ಹೇಳ್ರಿ.
ಚಿನ್ನ ಸ್ವಲ್ಪ ಕಸ ಹೊಡ್ಕೊಂಬ ಕಸ ಹೊಡು ಸ್ವಚ್ಛಗೆ.
ಬ್ಯಾಡ್ರಿ ಮಾಮ, ಬ್ಯಾಡ್ರಿ ಮಾಮ.
ಎಹೆ ಕಾಲ್ ಪೀಲ್ ಎಲ್ಲ ಒತ್ಲೆ ಹತ್ತಾರ ಹಳೆ.
ಏ ಹಿಂಗ್ರಿ
ಅಲ್ಲಿ ಬ್ಯಾಡಪ್ಪಿ, ಅಲ್ಲಿ ಬೇಡ, ಸೈಡ್ ಹೊತ್ತು ಕೈಗೆ.
ಅಲ್ಲಿ ಒತ್ತಾಡ್ರಿ.
ಏ ಅಲ್ಲಿ ಇಲ್ಲಿ ಯಾಕೆ ಹೋಗ್ತಿರ್ಲಿ ಕಾಲ್?
ಸಾಕು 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 ಬಿಡ್ರಿ, ಸಾಕು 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 ಬಿಡ್ರಿ, ಸಾಕು ಸಾಕು ಬಿಡ್ರಿ.
ಫ್ಯಾನ್ ಹಚ್ಚ ನೋಡ್ರಿ ದೊಡ್ಡ ಹಳೆ ಅವ,
ಇಂಥ
ಬರದ್ರಿ ಗಾಳಿ.
ದೊಡ್ಡ ಹಳೆ ನೋಡ್ರಿ ಎಷ್ಟು ಕಾಳಜಿ ಮಾಡ್ಲಾತನ.
ಇಂಥ ಬೀಗ್ರನ್ನ ಇಂಥ ಬೀಗ್ರನ್ನ ಎಲ್ಲಿ ನೋಡಿರಿ ಮಾಮ ನಾನು?
ನಮ್ಮ ಮಾವದೇವ್ರು ಬಂದಾರ ಮನಿಗಿ, ನಾ
ಏ ನಾವು ಏನ್ರ ತಗೋತೀರೇನ್ರಿ ಹೇಳ್ರಿ.
ಬ್ಯಾ ಬ್ಯಾಡ್ರಿ ಮಾಮ, ಬ್ಯಾಡ.
ಫ್ಯಾನ್ ಇರ್ಲಾರ್ದಕ್ಕ ಟಾವಲ್ಲೇ ಗಾಳಿ ಕೊಡ್ಲಾತನ.
ಎಲ್ಲ ತಗೊಂಡಿರ್ತೀನಿ ಬಿಡ್ರಿ.
ಮಾಮ ನೀನ್ ನೆಲದ ಮ್ಯಾಗ್ ಕುಂಡ್ರಬೇಡ.
ಅಯ್ಯಪ್ಪೋ ಇದು ಏನ್ರಿ ಮಾಮ ತಳಕ್ ಕೂತ್ರ ಹೊಲಸ ಆತಂತ ಹೇಳಿ ಇವ್ರ ತಳ ಮಕ್ಕೊಂದು ಈ
ಏ ಮಾಮ, ನಿನ್ ಫ್ಯಾನ್ ಹೊಲಸಾಕತ್ತೆ. ಈ ಕುಂದ್ರು.
ಈಗ
ಮಾಮಾಗ ಮ್ಯಾಗ ಕುಂದ್ರಸಲ್ಲಾತಾರ.
ಹಾ ಕುಂದ್ರಿ.
ಇಲ್ರಿ,
ಮಕ್ಳು ಎಷ್ಟು ಜೀವ
ಬೆಸ್ಟ
ಮಾವ ಅಂತಂದ್ ಜೀವದಾರಲ್ರಿ, ಅದಕ್ ಹಂಗ್ ಮಾಡಾಕತ್ತಾರ್ರಿ.
ನೋಡ್ರಿ ಅಳ್ದಾರ ನಿಮ್ ಮೇಲೆ.
ಕುಂದ್ರ ಮಾಮ ನೀ.
ಬ್ಯಾಡ ಬಿಡ್ರಿ, ಚಾಪಿ ತೋರಿ.
ಚಾಪಿ ಬೇಡ ಮಾಮ, ನಿನ್ ಮಾಮ ನನ್ ಮ್ಯಾಗೆ ಕುಂದ್ರ ಮಾಮ ನೀ.
ಹೇಳ್ರಲೇ, ಮ್ಯಾಗ ಕೂತ ಸತ್ತಿದಂತೀನಿ ಹೇಳ್ರಿ.
ಕುರ್ಚಿ ಮ್ಯಾಗ ಕುಂದಿರ್ತೀನಿ ಬಿಡ್ರಿ, ಮತ್ತೆ ಹಾಕಿ
ಇಲ್ಲ ಹೇಳ್ರಪ್ಪ, ಹೇಳ್ರಿ,
ಹುಚ್ಚುಗೋಟಿ ಒಯ್ದು.
ಏ ಹೇಳ್ರಪ್ಪ ಹೇಳ್ರಪ್ಪ.
ಕುಂದಿರ್ತಾರಂತ ಹೇಳ್ರಿ ಹೇಳ್ರಿ.
ಕುರ್ಚಿ ಮ್ಯಾಗ ಕುಂದಿರ್ತೀನಿ.
ಏ ಮಾವನ್ ಮ್ಯಾಗ ಭಾಳ ಪ್ರೀತಿ.
ನೋಡ್ರಿ ಎಷ್ಟ್ ಪ್ರೀತಿ ಅದಾರ ನೋಡ್ರಿ ಅವ್ರ ನಮ್ ಮ್ಯಾಲ್ ಕಾಳಜಿ.
ಮಾವನ್ ಮಗಳಾದ್ರೆ ಇವರೇ ಮಾಡ್ಕೊಳ್ಳೋರು ಇಬ್ರು.
ಬ್ಯಾಡ ಬ್ಯಾಡ ಬ್ಯಾಡ, ಇಲ್ಲ ಇಲ್ಲ, ಸುಮ್ಮನೆ ಬ್ಯಾಡಕಿ.
ಏನ್ ಹಾಕಿದಿಲ್ಲ ನಮಗ.
ಅಯ್ಯಪ್ಪೋ ಅದೇ ಅಲ್ಲೇ ಹತ್ತಿದಿನ
ಅತ್ತೆರ್ ನಾನು ಏನು ತೊಂದಿಲ್ಲ
ಇಲ್ಲೇ ಒಳಗ್ ಅದಾಳ್ರಿಪ್ಪ, ಎಷ್ಟ್ ಕುತೂಹಲ ಐತಿ ಏನ್ ಚರ್ಚೆ.
ಯಾಕೆ ಹುಲಿ ಮಾತೆ ಕೇಳೇ ಹತ್ತಿಲ್ಲ ಅಂತೇಳಿ ನೋಡ್ರಿ. ಹೊಸ್ದಾಗ ಮದ್ವಿ ಅಬ್ಬಬ್ಬ ಏನ್ ಹೇಳ್ದಂಗಿಲ್ಲ ಗೆಳೆಯರೇ, ನೆನಪು ಮಾಡ್ಕೋರಿ, ನಿಮ್ದು ಇದೇ ರೀತಿ ಐತಿ.
ಏನ್ ನಾಚ್ಕೊಂತಾರ
ಆಕಿ ನೋಡಕ್ಕೆ ಬಂದೇವಲ್ರಿ ನಾವು.
ಏ ಹೇ ಹೇ
ಒಳಗ್ ಅದಾಳ್ರಿ, ಎಷ್ಟ್ ನಾಚ್ಕೊಂತಾರ ನೋಡ್ರಿ.
ಇಲ್ರಿ,
ಏನ್ ಹಾಕ್ತೀರಿ ಮಮ್ಮರ?
ಈಗ ಇವ ಏನ್ರಿ ಚೋಟ್
ಅವನವನ ಹಡದು ಹಂದಿಗತೆ ನಾಸ್ತಿರ್ಲ.
ಅಳ್ದೇವ್ರ ನಾಷ್ಟಾ ಅದು ಮಾಡ್ಕೊಂಡ್ ಬರ್ತೀನಿ.
ಮೆಣಸಿನ್ಕಾಯಿ
ಅದೇ ಹೇಳ್ರಿ.
ಇದು ಹಾಸಪ್ಪ
ಮಮ್ಮ
ಬ್ಯಾಡ್ರಿ, ಬರಾಗ ಮಾಡ್ಕೊಂಬಂದ್ಯಾರ ನಾನು.
ಏ ಇದು ಇದು
ಎದ್ದೇಳ ಮಮ್ಮ, ಎದ್ ಬಾ.
ಮಾಡು ದೋಸ್ತ.
ಇಲ್ಲ ಸ್ವಲ್ಪ ನಾಷ್ಟ ಮಾಡ್ಬಿಡು.
ಹಳ ಬಂದನ್ ಫಸ್ಟ್ ಟೈಮ್ ಮನಿಗೆ ಅಂತೇಳಿ ನಿನ್ ಸಂಬಂಧ ಸ್ಪೆಷಲ್ ಸ್ಪೆಷಲ್
ದೇವ್ರ ನಾಷ್ಟಾ ತಗೊಂಡ್ ಬರ್ತೀನಿ.
ನಾ ಅಲ್ಲೇ ದಾರ್ಯಾಗ ಮಾಡ್ಕೊಂಬಂದಿದ್ದಾರೆ ಮನ್ಯಾಗ.
ಅಡ್ಗಿ ಮಾಡಿರ್ತಾರ.
ಇಲ್ರಿ, ಇಲ್ಲಿ ಮಾಡಿಟ್ಟೈತಿ.
ಹುಚ್ಚ ಒಯ್ದು ನೋಡ್ರಿ ಗೆಳೆಯರೇ,
ಏನ್ ಕೇಳ್ಬೇಡ, ಹೋಯ್ ತೊಂಬ ನಾಷ್ಟ.
ಹುಡುಗರ ಎಲ್ಲಾರು ಬರ್ರಿಪ್ಪ ಇಲ್ಲೇ.
ನಾಷ್ಟ ಮಾಡೋದು ಬಿಟ್ಟು ಹುಚ್ಚ ಒಯ್ದು ನಾಷ್ಟ ಮಾಡ್ಲಾತ್ತೀನಿ
ಬರಕತ್ತಾರ
ಯಪ್ಪ ಬರ್ರಿ ರೀ, ನೀವು ಬರ್ರಿ ಇಲ್ಲಿ.
ನೋಡ್ರಿ. ನನ್ನ ಹೀರೋನಿ ಯಾಕೆ ಬರ್ಲೇ ಹತ್ತಿಲ್ಲ ತಾವ ಕಾಯಿಲೆ ಆತಾನ.
ತಡ್ರಿ ತಡ್ರಿ, ಒಂದೊಂದು ಕೊಡ್ತೀನಿ, ಒಯ್ದು ಕೊಡುವಂತ್ರಿ.
ಸುಮ್ಮನೆ ವಜ್ಜ ಮಾಡ್ತಾರೆ.
ಹ್ಮ್ ಇವ್ರದಂದ್ರ ಕಿರಿಕಿರಿ ಚಾಲೂನೇ ಆಗ್ಯದ.
ರಸಗುಲ್ಲ
ಮಾಮ ಉಂಡಿ, ಮಾಮ ಜಿಲೇಬಿ,
ಅವ ಭಾಳ ದಿನ ಆಯ್ತು ಹೆಂಡ್ತಿಗೆ ನೋಡಿಲ್ಲ ಅಂತೇಳಿ ಅವ ಟೆನ್ಷನ್ನಾಗ ಅವ ಬಂದಾನ.
ಅಯ್ಯಪ್ಪೋ.
ಹಳೆದಾರ ತಗೊಂಬೇಡ್ರಿ.
ಇವ್ರಿದ್ರೆ ಮಾನ
ಹಾಂ ರೀ.
ಮಾಮ ಮೈಸೂರು ಪಾಕ, ಮಾಮ ಸೇವಾ, ಮಾಮ ಕೇಕ್,
ಪಾನ ಅದ್ರಾಗ ಅದಾರ.
ಹಾಂ
ಏ ಏನೇನ ತಂಬರ್ ಹೊರ್ವಾ
ಇದ್ರ ಒಟ್ಟ ನಾಚ್ಬೇಡ್ರಿ,
ಹೇ ಮಾಮ, ಇದು
ಆ
ನಿಮ್ಮದೇ ಮನೆ ಇದು.
ಮಾಮ ಕುಂದ.
ಕುಂದಾರಿ
ಬೆಳಗಾವಿ ಕುಂದ ಅಂತ ಹೇಳೋ ತಮ್ಮ.
ಏನ್ರಿ ಗೆಳೆಯರೇ ಇದು? ಏ ಹಳ್ಯಾಗ ಭಾರಿ ಇದು ಕೊಡ್ಲಾತ್ತಾರ ಬಿಡ್ರಿ, ಬೆಸ್ಟ್ ಐತಿ. ಈಗ ಏನ್ ತಿಂತೀರಿ ಏನ್ ಬಿಡ್ತೀರಿ ನಿಮ್ಗೆ ಬಿಟ್ಟಿದ್ರಿ ಮಾವರ, ಶಿವಪುತ್ರ ಮಾವರ.
ತಿನ್ರಿ ಎಲ್ಲ ತಿನ್ರಿ, ಎಲ್ಲ ನಿಮ್ಗೆ ರೀ ಎಳೆ.
ಮಾಮ, ಅದು ವಜ್ಜ ಮಾಡಿದ್ರಿ ಮಾಮ, ಇದೆಲ್ಲ ಯಾಕೆ?
ಏನ್ ವಾಜಿಲ್ರಿ ಎಳೆ, ದಿನ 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 ಬರ್ತೀರ, ಬರುದೇ ಯಾವಾಗಾರು ಅಪ್ರೂಪಕ್ಕೆ ಬರ್ತೀರಿ.
ನಮ್ಮ ಕರ್ತವ್ಯ ಅದ್ರಿ ಹೇಳಿದಾರ.
ಏನ್ ಸೀನ್ ಇಟ್ಟಾನ್ರಿ ಇದು, ಭಾರಿ ಇಟ್ಟಾನ ನೋಡ್ರಿ. ಸೂಪರ್ ಸೀನ್ ಚಾಕ್ಲೇಟ್. ಆ ಈಗ ನೋಡ್ರಿ ಹಳೆ ದೇವ್ರ ಮುಖದ ಮ್ಯಾಗ ಕಳಿ.
Thanks. ನಿಮ್ಮ ಮಗಳು ಚಾಕ್ಲೇಟ್ ತೊಗೊಂಡಾಳ.
ಆಯ್ತು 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 ಆಯ್ತು, ಮುಟ್ಟೋಗ್ಯದ ಮುಟ್ಟೋಗ್ಯದ. Okay okay Okay.
Thank you.
ಸರಿ ತುಂಬ್ರಿ.
ಹೊಸ್ದಾಗ ಮದ್ವಿ ಗೆಳೆಯರೇ,
ಹಾಂ
ಅತ್ತಾರ ರೀ ಅತ್ತಿ, ಜಾಮೂನ್ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿರಾ?
ನೋಟ್ the point. ನಿಮ್ದು ಇದೇ ರೀತಿಯಲ್ಲಿ ಆದರ ಸ್ವಾಗತ ಸುಸ್ವಾಗತ
ಬಿಟ್ಟಿದ್ದೀರ ನೋಡ್ರಿ.
ರೀ ಮಾಮ, ಇದೆಲ್ಲ ಹತ್ತಿರ ಬ್ಯಾಡ್ರಿ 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 ಹತ್ತಿರ ಹತ್ತಿರ ಬ್ಯಾಡ್ರಿ.
ಇರುತ್ತೆ.
ಅವ ಅಯ್ಯೋ ಓ ಊಟ ವಜ ಐತ್ರಿ ಮಾಮ.
ಹಾಲ
ಏ ನೀವೇನ್ ದಿನ ಜಾಸ್ತಿ ತಿನ್ನಿಲ್ರಿ ನೀವು.
ಇವನ್ರಿ ಮಾಮ ಈ ನಮ್ಮನಿ.
ಅದೇ
ಸೊ ಬ್ಯೂಟಿಫುಲ್ ಸೀನ್ ಗೆಳೆಯರೆ, ನೋಡ್ರಿ ಎಷ್ಟು ನೈಸ್ ಆಗಿ ಮಾಡ್ಯಾರ.
ಹ್ಮ್ ಚಂದಾಗಿರವ ನಕ್ಕೊಂತೀರ ಖುಷಿಯಿಂದ
ಆದ್ರೆ ಫ್ಯಾಮಿಲಿ ಡ್ರಾಮಾ ಮಾಡೋದ್ರಾಗ
ಕಾಲ್ತಾರ
ಇರ್ಲಾಡ್ರಿ ಇರ್ಲಾಡ್ರಿ.
ಶಿವಪುತ್ರವರು ನಂಬರ್ ಒನ್ ಒಳಗೆ ಅದಾರ.
ಕಾಲ್ತಾರ ಮಾಮ.
ಪ್ರತಿಯೊಂದು ಡ್ರಾಮಾ ಇವ್ರು ಮಾಡಿದಂಥ ಡ್ರಾಮಾ ಸೋ ಸೂಪರ್, ಅತಿ ಹೆಚ್ಚು
ನೋಡ್ಕೊರಿ ಮಗಳನ್ನ
ಚಂದನ ಬಂಡನೆ ಸುತ್ತಮ್ಮವ್ವ ಸಾಕು
ವೈರಲ್ ಆಗ್ತಾವ. ಮಿಲಿಯನ್ ಗಟ್ಲೆ ಇವರು
ಚಂದ.
ಮಾತ್ ಬೈದ್ರು.
ವಿಡಿಯೋ ವ್ಯೂಸ್ ಬರ್ತಾವ ಗೆಳೆಯರೆ. ಲೈಕ್ನೂ ಅಷ್ಟೇ ಬರ್ತಾವ, ವ್ಯೂಸ್ನು ಅಷ್ಟೇ ಬರ್ತದ. ಮತ್ತೆ ಅತಿ ಹೆಚ್ಚು ಜಲ್ದಿ ಯೂಟ್ಯೂಬ್ ಒಳಗೆ ಎರಡು ಮಿಲಿಯನ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ಕೊಂಡಾರ ಇವರು.
ತವ್ರ ಮನಿ ಹೆಸರ ತರಬೇಕವ್ವ ಮುದ್ದಿನ ತಂಗ್ಯವ್ವ.
ಒಂದು ಒಳ್ಳೆ ರಿಚ್
ಏ ಮಾಮ ಚಪ್ಪಲ್ ಕಳಿ,
ಬ್ಯಾಡ ಬ್ಯಾಡ್ರು ಬ್ಯಾಡ್ರು
ರಿಚಬಲ್ ಪರ್ಸನ್ ಆಗ್ಯಾರ.
ಚಪ್ಪಲ್ ಕಳಿ.
ಬ್ಯಾಡ್ರು ಬ್ಯಾಡ ತಂಗಿ, ಬ್ಯಾಡ ಬ್ಯಾಡ.
ಮಾಮ ಕೊಡು ಕಾಲು.
ಒಳ್ಳೇದೈತಿ. ಯಾಕಂದ್ರ ಸತತವಾಗಿ ಎಂಟೊಂದು ಎಂಟು
ಮಾಮ
ಆರ ಇವ್ರು ಯಾರ್ರಿ?
ಒಂಬತ್ತು ಹತ್ತು ವರ್ಷದಿಂದ ಇವ್ರು ಕೆಲಸ
ಆಕಿನೂ ನನ್ನ ಮಗಳೇ ರೀ.
ಹೌದನ್ರಿ, ಮದುವೆ
ಮಾಡ್ಲಾತ್ತಾರ. ಯೂಟ್ಯೂಬ್
ಇನ್ನ
ಆಗಿಲ್ಲನ್ರಿ ಮಾಮ?
ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ
ಮದ್ವೆ ಆಗಿಲ್ರಿ, ಇನ್ನ ಗೌರ್ಮೆಂಟ್ ಜಾಬ್ ಹುಡ್ಕ್ಯಾಡತ್ತೀವ್ರಿ.
ನನ್ ತಕ್ಕಂತ ಯಾರು ಹುಡುಗ ಸಿಕ್ಕಿಲ್ಲ ಮಾಮ ಇನ್ನಂಗ.
ಒಳ್ಳೆ ರೆಸ್ಪಾನ್ಸ್ ಇದೆ.
ಹಾಂ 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 ಕೇಳತ್ತಾರೆ ಸರ್. ಸರಿ ಮಾಮ, ಬರ್ತೀನಿ ಮಾಮ, ಬರ್ತೀನಿ ಬಾ.
ಹ್ಞೂ
ಅದೇ ನಿಮ್ಮ ಕಡೆ ಯಾರಿದ್ರು ನೋಡ್ರಿ,
ಬಾ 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 ಬಾ.
ಹಾಂ ರೀ ಮಾಮ, ಬರ್ರಿ. ಬಸ್ ಸ್ಟ್ಯಾಂಡ್ದಾಗ ಬಿಡತ್ರಿ ಮಾಮ.
ನಿಮ್ಮಂಗೆ ಇರ್ಬೇಕು ನೋಡ್ರಿ.
ಹಾಂ ಬರ್ರಿ ಮಾಮ.
ಐದು ವರ್ಷಗಳ ನಂತರ ನೋಡ್ರಿ ಇದು ಮರ್ಯಾದೆ ಎಷ್ಟೈತಿ ಹಳ್ಯಾಂದು. ಅಕೋ ಹೋಯ್ತು ಕೈಯ ಕಾಲಾಗಿಂದು. ಅಯ್ಯಪ್ಪ, ಹೆಂಡತಿ ಇಲ್ಲೇ ಉಳ್ಕೊಂಡಾಳ ಕಾಣತ್ತ ಜಗಳ ಆಗಿ.
ಬರ್ರಿ ಅಣ್ಣ, ಆರಾಮದಿರಿ?
ಅಯ್ಯಪ್ಪ, ಹಳ ಏನ್ರಿ ಮಾವಾಗ ಹಿಂಗ ಮರ್ಯಾದಿ.
ಆರಾಮ್ ನೋಡಿ ತಂಗಿ, ನೀ ಆರಾಮದಲ್ಲ?
ತಗೊಂಡ ಒಳಗ
ಮನೆಗೆ ಬಂದು ಬೀಗರಿಗೆ ಮಾತಾಡೋದು ಕಲೀರಿ ಸ್ವಲ್ಪ.
ಕೆಲಸ ಬಿಡ ಮೇಡಮ್ ಚಂದ್ರ ಮುಂಜಾನೆ
ಅಯ್ಯಪ್ಪ,
ಆ ಎಮ್ಮಿಗೆ ನಿನಗೆ ವ್ಯತ್ಯಾಸ ಕಾಣಲ್ತು.
ಏ ಹಂಗ ಅನ್ಬೇಡ
ಎಮ್ಮೆ ಯಾವ್ದೋ
ಹೆಂಡಿ ಹೆಂಡಿ ಬೈ ಬಾಯಿಲಿ
ಓಡ.
ಎಮ್ಮೆ ಯಾವ್ದೋ ಮನುಷ್ಯ ಯಾರು.
ಎಲ್ಲಿ ಹಳೆ ಆತಾನ ಏನಂದ್ರು ಮಾವಗ ಅಂತಾನ, ಮತ್ತೆ ಯಾರಿಗಾರ ಅಂತಾನೆ.
ಒಂದ್ಸಲ ಬಂದು ಬರ್ತಾರೆ, ತಿಂಗಳಾಗಲ್ಲ.
ಮನ್ಯಾಗ ನಾಯಿ ಕಿಮ್ಮತ್ತೈತಿ, ನಮಗೆ ಕಿಮ್ಮತ್ತಿಲ್ಲ. ಸುಮ್ಮ
ಅತ್ತಿ ಅಣ್ಣ ಬಂದಿದ್ದಾರೆ.
ಅತ್ತಿ ನೀವು ಹಿಂಗೆ
ಹೇ ಒಳಗ್ ಕರ್ಕೊಂಡ್ ನಡಿ ನಡಿ.
ಜೋಡ್ ಮಟ್ಟಿಟ್ಟಿಯಲ್ಲ ಹೆಣ ನನಗೆ ನನಗೆ ಜೋಡ್ ಮಾಡಿಟ್ಟು ಒಳಗೆ ಅನ್ನಕ್ಕೆ ನೀನು
ಏನ್ರಿ ಇದೇ ಮದ್ವೆ ಆದ ಐದು ವರ್ಷದಿಂದ
ಹೋಗಪ್ಪ ನಡಿ, ಹೋಗ ಒಳಗ್ ನಡಿ.
ಏನು ಹೋಗಪ್ಪ ನಡಿ, ನಿಮ್ಮ ಮನೆ ಬಾಗ್ಲಿಗೆ ಬಂದಿಲ್ಲ ಹೋಗಿ ನಡಿ ಅನ್ನಕ್ಕೆ ನಾನು.
ಮತ್ ಒಂದ್ ಕಾಲ್ ಹೊರಗ್ ಒಂದ್ ಕಾಲ್ ಒಳಗ್ ಇಟ್ಟಿಯಲ್ಲ.
ಮಗನ ತೊಗೊಂಬಂದಿರ, ನನ್ನ ಮಗನ ನನ್ನ ಹೆಂಡ್ತಿನ ತೊಗೊಂಬಂದಿರಿ, ಕರ್ಕೊಂಡ್ ಕಳಿಸ್ರಿ ಅವ್ರನ್ನ.
ಕರ್ಕೊಂಡೋಗ್ ಬಂದ್ರ ಕರ್ಕೊಂಡೋಗ್.
ಏ ನಿಮ್ಮ ಮನೆಗೆ ಇಟ್ಕೊಂಡು ಕರ್ಕೊಂಬಂದಿರಿ, ಏ ನನ್ನ ಕೂಡ ಸಂಸಾರ ಮಾಡಕ್ಕೆ ಕಳ್ಸಿರ ಅವ್ರನ್ನ.
ಗೆಳೆಯರೆ, ಐದು ವರ್ಷದ ಹಿಂದೆ ಪ್ರೀತಿ ಏನಿತ್ತು ಐದು ವರ್ಷದ ನಂತರ ನೋಡ್ರಿ ಹೆಂಗಾಗ್ಯದ.
ಆಕಿ ಬಂದ್ರ ನೀ ಕರ್ಕೊಂಡ್ ಹೋಗು. ಜಗಳ ಮಾಡಿ ಮಾಡಿ ನಾಲ್ಕು ದಿನಕ್ಕೊಮ್ಮೆ ಎಂಟು ದಿನಕ್ಕೊಮ್ಮೆ ತವ್ರ ಮನೆ ಕಳಿಸಿದ್ರ ಬರ್ತಾಳಲ್ಲ ಆಕಿ.
ಇದು ರಿಯಲ್ ಐತಿ ಗೆಳೆಯರೆ.
ಹೋಗಪ್ಪ ಸುಮ್ನೆ ಹೋಗ್ ಒಳಗಿನ್ನ.
ಅದಕ್ಕೆ ಈ ಬ್ರದರ್ ಅವ್ರು ಭಾರಿ ತೆಗ್ದಾರ ವಿಡಿಯೋ ನೋಡ್ರಿ.
ಸ್ಟಾರ್ಟಿಂಗ್ ಬಂದಾಗ ಮಾಮ ಭಾರಿ ಅಂದ್ರೆ ಅಲ್ವ ಯಾಕ?
ಹಳೆದವ್ರು ಸಣ್ಣ ಹಳೆದವ್ರು ನೋಡ್ರಿ ಗಾಡಿ
ಮಾತಾಡ್ಸ್ಬೇಡ ಅಂತ ಹೇಳ ಮಾಮ. ಮತ್ತ ಮಾತಾಡ್ಸ್ಬೇಡ ಅಂದ ಒಳಗ ಸಾಕಿಗೆ.
ಹ್ಞೂ ಹ್ಞೂ ನಿಮ್ಮ ಅವ್ನ ಮಾತು ಕೇಳ್ರ.
ಹೋಗ್ಲಿ ಬಿಡ್ರಿ ಅತ್ತಿ, ನೀವಂತೂ.
ಯವ್ವ ನಿನಗ ಇದೆಲ್ಲ ಗೊತ್ತಾಗಂಗಿಲ್ಲ, ಸುಮ್ನೆ ಇದ್ದು ಬಿಡು ನೀ ಹೋಗಪ್ಪ.
ಪಾಪ ಅವರ ಹೆಂಡತಿ ಕರ್ಕೊಂಡ್ ಹೋಗಕ್ ಬಂದಾಗ.
ನೋಡ್ರಿ ಗೆಳೆಯರೆ.
ಕರ್ಕೊಂಡ್ ಹೋಗ್ತಾನೆ ನೀ ಇಲ್ಲೇ ಬಿಟ್ಟು ಹೋಗ್ತಾನ ನೋಡು.
ನಮಸ್ಕಾರ ರೀ ಮಾಮಾರ.
ನಮಸ್ಕಾರ ನಮಸ್ಕಾರ.
ಹ್ಮ್ ಮಾವನು ಕೇರ್ ಮಾಡ್ಲಾತಿಲ್ಲ.
ಏ ಬ್ಯಾಡ ಬೇಡ ಬ್ಯಾಡ ಬೇಡ. ಸ್ಟಾರ್ಟಿಂಗ್ ಬಂದಾಗ ಹೂವು ಆರ್ಸೋದೇನು, ನೆಲದ ಮ್ಯಾಗ ಕೂತ್ರು ಕುಂಡ್ ಹೊಲ್ಸದನ ನಂಗೆ ಮಾಡಿದ್ರು.
ಅವಾಗ ಬಂದ್ ಕುಂದ್ರನ, ಏ ಅರ್ಬಿ ಹೊಲಸತ್ತಾವ್ರಿ, ನೀವು ನನ್ ಮ್ಯಾಗ ಕುಂದ್ರಿ ನನ್ ಮ್ಯಾಗ ಕುಂದ್ರಿ ಅಂತಿದ್ರು ಈ ಹಳೆದೇವ್ರು.
ಈಗ ನೋಡು ಯಾವ ನಾಯಿ ಕೇಳಂಗಿಲ್ಲ ನಮಗೆ ಬೀಗ್ರ ಮನ್ಯಾಗ.
ಈಗ
ಏಯ್
ನೀ ಅದಿ ಬಿಡು ತಂಗಿ.
ಒಂದ್ ಚಟೈನೂ ಹಾಸಿಲ್ಲ ಹಳ್ಯಾಗ ನೋಡ್ರಿ.
ಇಲ್ಲ
ನೋಡಿ ತಂಗಿಗೂ ಬಾಯಾಗ ಮಣ್ಣಾಗತ್ರ.
ಹಿಂಗೆ ಐತ್ರಿ ಕಾಲ್ಮಾನ, ಹಿಂಗೆ ಐತಿ.
ಯಾಕ
ಹೆಚ್ಚಿಗೆ ಮಾತಾಡಂಗಿಲ್ಲ ಮನ್ಯಾಗ, ಸುಮ್ ಕುಂದ್ರಬೇಕು.
ಚಂದಾಗಿ ನಮ್ಮ ತಂಗಿ ಸಾಕೋದು ಯೋಗ್ಯತೆ ನಿನಗ?
ಅಕ್ಕಿ ನೋ
ರೊಕ್ಕ ಇಕ್ಕ ಏನ್ ರೇಟ್ ಏನು ಮಾಮ?
ಗಿಡ್ಡನ್ ಗಿಡ್ಡನ್ ಭಾರಿ ಆಕ್ಟಿಂಗ್ ಐತಿ ಗೆಳೆಯರ್, ನೋಡ್ಬೋದು ನೀವು.
ಏಯ್
ಸೋ
ಯಾಕೆ ಬೇರೆ ಕಡೆ
ಯಾಕೋ
ಸೂಪರ್ ಆಕ್ಟಿಂಗ್ ಐತಿ.
ಹೆಂಗದ?
ಹಳೆ ಅಂತೇಳಿ ಮ್ಯಾಕ್ ಕುಂದ್ಸಿ ಹಿಂಗೆ ಮಾಡೋದ
ನಾ ಭಾಳ ಬೆಳಿತಾನ ಗೆಳೆಯರೆ, ಒಳ್ಳೆ ಆಕ್ಟಿಂಗ್ ಐತಿ.
ರೊಕ್ಕ ಕಿಶಾಗ ಮತ್ತು ಕಿಶದ
ಮಾಡ್ತಿ
ಸೊ ದೇವ್ರು ಭಾರಿ ಕೊಟ್ಟನ ಅವನಿಗೆ.
ಕೈ ಹಾಕಿದ್ರಿ ಏನ್ರಿ ಅಂತಾರ.
ಕೈ ಹಾಕಿದ್ರೆ ಏನ ಸಣ್ಣ ಹುಡುಗ ಐತಿ.
ಏನು ಹಳೆ ಅದನ ಅಂತೇಳಿ ಹಾಕ್ಯನ?
ಸಣ್ಣ ಹುಡುಗ ಅಂದ್ರೆ ಮಳ ಮಳ ಉದ್ದ ಕೂದ್ಲು ಬೆಳೆದವ್ರಿ ಸಣ್ಣ ಹುಡುಗ ಅನ್ರಿ ಅವನು.
ಒಂದಿಟ್ಟು ರೊಕ್ಕ ಇಟ್ಕೊಂಡ ನಮ್ಮ ಮಾಮ ಕಿಶದ ಕೈ ಹಾಕಕ್ ಬಂದ್ರ ನೀ ಏನ್ ಹೊಡೆದ ಬಿಡ್ತೀಯಲ್ಲ ಹಂಗ ಕಪಾಳಕ.
ಅತ್ತಿನೂ ಡೇಂಜರ್ ಅದಾರ ಗೆಳೆಯರೆ.
ಎಷ್ಟು ಜೀವನ ಮಾರೇ?
ಪಾತ್ರ ಒಳ್ಳೇದ್ ಕೊಟ್ಟಾರ, ಅದು ಒಳ್ಳೇದಾಗಿ ನಿಭಾಯಿಸ್ಕೊಂಡಾರ.
ಹಾಂ ಇಲ್ಲ ಬರ್ತೇ ತಂದು ಕೊಡ್ತೀನಿ.
ಏ ಬಿಡ್ರಲ್ಲಿ, ಅವ್ರ ಕೂಡ ಮಾತಾಡ್ಬೇಡ್ರಿ, ಈ ಕಡೆ ಬರ್ರಿ ನೀವು.
ಸೊ ಸೂಪರ್ ಪಾತ್ರ. ಹ್ಮ್
ಆರಾಮದಿರಿ?
ಹಾಂ ಆರಾಮ್ ನೋಡೋ, ನೀ ಆರಾಮದಿಯಲ್ಲ?
ಹ್ಞೂ ಆರಾಮಿದ್ದೇನೆ.
ಯಾಕವಾ?
ಶಿಲ್ಪ, ನಿನಗೇನ್ ಹೇಳಿ ನೀ ಮಾತಾಡ್ಬೇಡ ಅಂತ ಹೇಳಿನಿಲ್ಲ, ಸೀದಾ ಒಳಗ್ ನಡೆದ್ ಬಿಡು.
ಆಯ್ತು, ಇನ್ನ ನೋಡಿಲ್ಲ ನಮ್ಮ ಹಳೆ ದೇವ್ರು ಶಿಲ್ಪಾಗ ನೋಡಿದ್ರೆ ಹಾಕೋರಿ ಲೈನ್ ಹಾಕಿ ಬಿಟ್ಟದ.
ಏ ಅಭ್ಯಾಸ ಮಾಡ್ಕೊ ಹೋಗ್ರಿ, ಹೋಗ್ರಿ ಆಟ ಆಡೋರ ಹೋಗ್ರಿ.
ಹೆಣಕ ಸುಮ್ಮನೆ ಸುಮ್ಮನೆ ಬಂದೆ ನಾ.
ಇವನ್ ಸಮ
ಏ ಹೋಗುವ ಅಡಿಗೆ ಮಾಡೋಗ್ ನೀನು, ಶಾಣ್ಯಾರದಿರಿ ಹೋಗ್ರಿ.
ಅಯ್ಯಪ್ಪೋ, ಏನ್ರಿ ಇದು ಹಳೆ ದೇವ್ರ ಮರ್ಯಾದಿ?
ಇವಂಗೂ ಕೆಲಸ ಇಲ್ಲ, ಬಂದ್ ಕುಂತಾನ ಇಲ್ಲಿ. ಇವ್ರೆಲ್ಲ ಅವ್ನ್ ಕೇಳಕೊಳಕ್ ಬಂದ್ ನಿಂತ್ರ. ಅಲ್ಲ ಅವ್ರೆಲ್ಲಾರು ಹೋಗಿದ್ದಾತ, ನೀ ಆಧಾರ್ ಕಾರ್ಡ್ ಮಾಡ್ಸ್ಕೊಂಡ್ ಬರ್ತೇನೆ ಅನ್ನಕತ್ತಿದ್ದಲ್ಲ, ಹೋಗಿ ಎದ್ದು ಹೋಗಿ ನೀನು ಮಾಡ್ಸ್ಕೊಂಬೋಗು.
ಹಾ, ಮರ್ಯಾದೆನೇ ಇಲ್ಲ ಹಳೆ ದೇವ್ರದು.
ಹೋಗ್ತೀನಿ, ನೀನು ಅಡಿಗೆ ಮಾಡೋಗು.
ಹಾ ಮಾಡ್ತೇನೆ ನೋಡ್, ನಂಗೆ ಗೊತ್ತೈತೆ. ಆಧಾರ್ ಕಾರ್ಡ್ ಮಾಡ್ಸ್ಕೊಂಡ್ ಜಲ್ದಿ ಬಾ, ಅತ್ತಾಗ ಹೋಗ್ಬೇಡ.
ಅತ್ಯಾರ ಅಲ್ಲಿ ಬರಾಗ ಯಾವ್ದು ನಾಷ್ಟ ಹಂಗೆ ಚಾಲು ಇದ್ದಿದ್ದಿಲ್ಲ ರೀ, ನಾಷ್ಟ ಮಾಡಿಲ್ಲ ನಾನು.
ನೋಡ್ರಿ ನೋಡ್ರಿ.
ಏನು ನಾಷ್ಟ ಇದು ತೊಗೊಂಬರ್ರಿ.
ನಮ್ಮ ಮನ್ಯಾಗ ಯಪ್ಪ ಮಾಡಿದ್ವಿ, ಮನಿ ಮಂದಿ ಎಲ್ಲ ಕುತ್ಕೊಂಡು ತಿಂದೀವಿ.
ಹ್ಮ್ ಅಯ್ಯೋ, ಹಂಗ ಮಾಡ್ಬೇಡ್ರಿ ಅತ್ತಿ.
ಈಗ ಖಾಲಿ ಆಗೈತಿ, ಏನೂ ಇಲ್ಲ. ಮಾಡಿ ಹಾಕ ಮಟ್ಟ ಕುಂದಿರ್ತಿದ್ರ ಕುಂದ್ರ, ಇಲ್ಲಾಂದ್ರೆ ಎದ್ ನಡಿಬೋದು.
ಮನಿಗೆ ದೊಡ್ಡ ಹಳೆ ಅದಾನ, ನೀವೇ ಹಿಂಗ್ ಮಾಡಿದ್ರೆ ಹ್ಯಾಂಗ? ಮನಿಗೆ ದೊಡ್ಡ ಹಳೆ ಅದಾನ್ರಿ ಗೆಳೆಯರೆ. ಈ ರೀತಿಯಲ್ಲಿ ನೀವು ಮರ್ಯಾದೆ ಮಾಡ್ಲಿಲ್ಲ ಅಂದ್ರ ಪಾಪದ ಹಳೆ ಏನ್ ಮಾಡ್ಬೇಕು? ಹ್ಮ್
ಕೊಟ್ಟು ಕಳಿಸಿಷ್ಟೊತ್ತಾತ್ ಇನ್ನೂ ತಿಂದಿಲ್ಲ ಹೇಳ್ದಾರ.
ನೋಡಿ ಗೆಳೆಯರೆ, ಹೈರಾಣ ಬಿದ್ದದ್ರಿ ಈ ಪುತ್ರಗ.
ತಿನ್ನುತ್ತಾರ ಸಮಾಧಾನ ನಡಿ.
ಈಗ ರೀ ಬಂದಾಗ ಲಾಡು, ಗುಲಾಬ್ ಜಾಮೂನ, ಶಂಕರ್ಪಾಳ್ಯ, ಏನ್ರಿ ಏನ್ ತಿನ್ಬೇಕು ಏನ್ ಬಿಡ್ಬೇಕಂತಿದ.
ಒಂದೇ ಸಲ ಹಳೆ ತನಕ ಬಂದಾಗ ಯಾವ ನಮ್ನಿ ಮರ್ಯಾದೆ. ಕಟ್ಟಿ ರೊಟ್ಟಿ ಶೇಂಗಾ, ಕಟ್ಟಿ ರೊಟ್ಟಿ ಖಾರ ಪುಡಿ, ಒಂದು ಟಮಾಟಿ ಕೊಟ್ರು.
ಈಗಂದ್ರ ಒಂದು ಒಣ ರೊಟ್ಟಿ ಮ್ಯಾಗ ಒಂದು ಟಮಾಟಿ ಅಷ್ಟು ಸ್ವಲ್ಪ ಖಾರ ಹಾಕಿ ಕೊಟ್ಟದ.
ಇದೇ ಹಳೆ ಮರ್ಯಾದೆ. ಜೀ ಮಾಗ
ಹಾಂ, ಇವಾಗ ಬಂದೈತನ ಮಗನ ಮಾರಿ ನೋಡೋದು.
ಏನು ತಿಂದಪ್ಪ, ಏನು ತಿಂದಿ?
ಬ್ಯಾಡ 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 ಬ್ಯಾಡಪ್ಪ ಬ್ಯಾಡು ಗೌಡ.
ನಡಿ ಅಲ್ಲ ಆಟ್ ನಡಿ, ನಾಯಿ ಬಂದವಂತಲ್ಲ.
ಬಂದ ಹುಲಿ ಬಂದ, ಹುಲಿ ಮಗ ಹುಲಿ ಬಂದ.
ಏನು ಹೇಳ ಬಂದದ ವಿಷಯ, ಜಾಸ್ತಿ ಮಾತಾಡ್ಬೇಡ.
ನೋಡ್ರಿ ಗೆಳೆಯರೆ,
ನೀ ಬರಕ್ಕೆ ಎಲ್ಲಿ ನೀಗ
ನಾ ಬರುದಿಲ್ಲ.
ಬಂದ್ರು ಮೇಡಮ್ ಅವರು.
ಬರೋದಿಲ್ಲ ಅಂದ್ರೆ ಎದಕ್ಕೆ ಮದುವೆ ಆದಿ?
ನಾ ಏನೇನು ಲಗ್ನ ಆಗಿಲ್ಲ, ನೀ ನನ್ನ ಜೋಡಿ ಬಂದಿ, ನಾನೇ ಬೇಕು ನಾನೇ ಬೇಕತ್.
ಹಾಕದ ಅಂದ್ರೆ ಹೇಳ್ತೀನಿ, ಹೊಟ್ಟೆ ಖರ್ಚು ಇರ್ತದೆ. ಯಾವ ಖರ್ಚು ಖರ್ಚು ಆಟ ಹಚ್ಚಿ ನಾನು ಮತ್ತೆ
ಏನು
ಹೌದೇನ?
ಯಾರು ಮಾಡಿ ಹಾಕೋರ ಯಾರು ಮನ್ಯಾಗಲ್ಲಿ? ಇದ ಮನೆಗೆ ಬರ್ಬೇಕು ಹೇಳ್ತೀನಿ ಅಲ್ಲಿ.
ನಾ ಬರುದಿಲ್ಲ, ನಾ ಬರುದಿಲ್ಲ.
ಯಾಕೆ ಬರುದಿಲ್ಲ
ಅಳದಾರ ನನ್ನ ಮಗಳಿಗೆ ಮುಟ್ಟಂಗಿಲ್ಲ ನೀವು, ಯಾಕ ಅನ್ನಂಗಿಲ್ಲ, ಸರದ್ ಕುಂದ್ರ ಅನ್ನಂಗಿಲ್ಲ.
ನಿಮ್ಗೆ? ನಿಮ್ಮ ಗಂಡ ಚಂದ ಒದ್ದಿಲ್ಲ ನಿಮ್ಗೆ.
ಆಮೇಲೆ ಓದಿತ ನನ್ನ.
ಹ್ಞೂ ಗೊತ್ತ ನಿಂಗೆ ಮಾತಾಡ್ತಿದ್ದಿಲ್ಲ, ಹುಚ್ಕೊಂಡಿಗತ್ತೀನಿ.
ಅಲ್ಲ ಸೀದಾ ಮಾತಾಡ, ನನ್ನ ಮಗಳು ಸೀದಾ ಮಾತಾಡ.
ಏನು ಸೀದಾ ಮಾತಾಡ್ತಾರ್ರಿ? ಇದು ಗಂಡ ಐತಿ ಯಾವಾರ ಗಂಡ ಗಂಡ ಐತಿ ದೂರ ಮಾಡಿದಿರ್ತ ಕುಡ್ಸಿರ್ತದ್ರಿ.
ಅಲ್ಲ ಹೊಡೆದ್ ಬಡದ್ ಎದಕ್ ಮಾಡ್ತೀನಿ ನೀವು ಒಮ್ಮೆ?
ಯಾರು ಹೊಡ್ದಾರ್ರಿ?
ಅಯ್ಯಪ್ಪ,
ಮನಿಗೆ ಬಂದು ಹದಿನೈದು ದಿನ, ಮದುವೆಯಾಗ ಹದಿನೈದು ದಿನ ಆಗಿತ್ತು. ಹೂ ಆರ್ಸುದೇನು, ಕಾಲು ತೊಳಿದೇನು, ತಿನ್ನೊಳೆ ತಿನ್ನೊಳೆ ಗುಲಾಬ್ ಜಾಮೂನ್ ರಸಗುಲ್ಲ ಮೈಸೂರು ಪ್ಯಾಕ್ ತಿನ್ನೊಳೆ.
ಹಂಗೆ ನೀನು
ನೋಡ್ರಿ, ನೀವು ನ್ಯಾಯ ಮಾಡ್ಬೇಕಂದ್ರೆ ನ್ಯಾಯದವ್ರಿಗೆ ತೊಗೊಂಬರ್ರಿ.
ಬಂದು ಎರಡು ತಾಸು ನೀರು ಕೇಳೋರು ನೀರು ಕೇಳೋರು ಗತಿ ಇಲ್ಲಿ ಮನ್ಯಾಗ.
ಇದು ನೀವು ಸಿಂಗಲ್ ಆಗಿ ಬಂದ್ರೆ ಆಗಲ್ರಿ, ಹೇಳತ್ತೀವಿ ನಾವು.
ಅಲ್ಲ ಮದುವೆ ಹೊಸ್ತ್ರಾಗ ಮಗಳನ್ನ ಎಷ್ಟು ಚಂದ ಪ್ರೀತಿಯಿಂದ ನೋಡ್ಕೊಂತಿದ್ದೆಲ್ಲ. ನಾವ್ ಅನ್ಕೊಂಡಿದ್ವಿ ಯಪ್ಪ ಒಳ್ಳೆ ಗಂಡ ಸಿಕ್ಕನ ನನ್ನ ಮಗಳಿಗೆ ಹೋಗುವಾಗ ಬುದ್ಧಿ ಹೇಳ್ಕಳ್ತಿದ್ದಲ್ಲಪ್ಪ, ಅಷ್ಟ್ ಚಂದ ಇಟ್ಕೋಬೇಕಾಗಿತ್ತು ನೀ.
ಅದು ಹೊಲ್ದಲ್ದಾಗ ಇರ್ತದ, ಅವ್ರು ತಿನ್ಸಿರ್ತಾರ, ಅವ್ರಿಗೇನ್ ಗೊತ್ತ ಹಳೆ ಹಿಂಗದಾನ ಅಂತೇಳಿ.
ಕೊಟ್ಟೆಣ್ಣ ಕುಲಕ್ ಹೊರಗ ಮಾತಾಡ್ದಿಲ್ರಿ, ಸುಮ್ ಕಳಿಸ್ಬೇಕು ಅಷ್ಟೇ ಹೇಳ್ತ ನೋಡ್ರಣ.
ಯಾಕ್ರಿ?
ನೀ ಚಂದ ಇಟ್ಕೊಂತೇನಂದ್ರ ಕಳಿಸ್ತೇವ.
ಬರೋಬರಿ.
ನಾ ಹೋಗುದಿಲ್ಲ, ನೀ ಹೋಗ್ಬೇಕು ಅವ್ನ ಜೋಡಿ ಸಂಸಾರ ಮಾಡಿ, ನಾ ಹೋಗುದಿಲ್ಲ.
ನೀವು ಬರ್ರಿ, ಆಕಿ ವಲ್ಲಂತಳ ಬರ್ರಿ.
ಸುಮ್ನೆ ಏ ಏನ್ ಮಾತಾಡ್ತೀಯಪ್ಪ,
ಮತ್ತೇನ್ರಿ ಮತ್ತೆ ಕಳಿಸ್ರಿ ಮಗಳನ್ನ, ನಮ್ಗೆ ಅಲ್ಲಿ ಮಾಡಿ ಹಾಕೋರು ಯಾರು?
ನೀ ಚಂದ ಇರ್ತೇನೆ ಅಂದ್ರ ಬರ್ತಾಳಕಿ.
ತಿನ್ಬೇಕೇನ ಒಟ್ಟಿಗೆ ಚಂದಾಗಿ ಇರ್ತೀನಿ ಹೇಳ್ರಿ.
ಏ ಬರೋಬರಿ.
ನಾ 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 ಅವ್ನ ಬುದ್ಧಿ ನನಗೆ ಗೊತ್ತಿತ್ತವ. ಐದು ವರ್ಷ ಆತ್ ಲಗ್ನ ಆಗಿ, ನಾನು ಜೊತೆ ಸಂಸಾರ ಮಾಡತ್ತೀನಿ, ನೀ ಅಲ್ಲ.
ಏ ಅತ್ತಿಗೆ ಹೋಯ್ತಿ ಏನ್
ಸುಮ್ ಬರ್ಬೇಕು ಹೇಳ್ತ ನೋಡ್ರಿ, ನಾ ಮ್ಯಾಟ್ ಖಾರಿ ಹೊಡಿದ್ ನಾನು.
ನಾ ಹೋಗುದಿಲ್ಲ,
ಹೇಳದಂಗಿಲ್ಲಪ್ಪ, ಇವ
ಅನ್ಭವಿಸೋಳ.
ಮತ್ತೆ ನಿಮ್ಮ ಕೈ ಮುಗಿದು ಕಾಲು ಬಿದ್ದು ಹೇಳ್ತೀನಿ ನಾನು ಹೇಳ್ತೇನೆ, ನಮ್ಮ ಮನೆಗೆ ಕಳಿಸ್ರಿ.
ಶಿವಪುತ್ರ ಭಾಳ ಡೇಂಜರ್ ಅದಾನ್ರಿ.
ನಾ ಬರುದಿಲ್ಲ, ನಾ ಬರುವುದಿಲ್ಲ. ಗೆರೆ ಕೋರ್ದ ಹೇಳ್ತೀನಿ, ನಾ ಬರುದಿಲ್ಲ.
ಏ ಏನ್ ತಾನೇ ಮಾಡಕ್ ಬಂದಿಲ್ಲ
ಹ್ಮ್
ನೀ ಯಾವ ಯಾರು ನೀನು?
ಏನ? ನಾನಾ
ಏ ಬ್ಯಾಡ ಗೋಡ, ಹಿಂಗಲ್ಲಾಕ
ನನ್ನ ಸಂಸಾರವನ್ನು ಮಾತಾಡೋ ನೀ ಯಾರು?
ನನ್ನ ತಂಗಿ ಆಳಿಕಿ
ಹೋಗ್ಬೇಡ.
ನಿನ್ನ ತಂಗಿದ್ರೆ ಮದುವೆ ಆಗಿತ್ತು ಮುಂಚೆ, ಮದುವೆ ಆಗಿದ್ದು ನಂದದು. ಏನು ಹೇಳ್ತಾನೆ
ನೀ ಚಂದ ಗೊತ್ತಿದೆ ಏಕೆ
ಬಂದಪ್ಪ ಹಳ.
ನನ್ಗೆ ಗೊತ್ತ ನಡಿ.
ಬಂದು
ನೀ ಸಣ್ಣ ಹುಡುಗಿ ಮದುವೆ ಬಂದು ನಾಟಕ ಮಾಡ್ಬೇಡ್ರಿ. ಸಾಲಿಗೆ ಸಾಲಿಗೆ ಮೂರು ದಿನ ರಜೆ, ಆ ಹುಡುಗಿಗೆ ಸಾಲಿಗೆ ಮೂರು ದಿನ
ಯಾವ ಯಾವ ಮತ್ತೆ ಹೊರಬಿಡ್ತೀನಿ ಏನು?
ಫುಲ್ ಕಾಮಿಡಿ ರೀ ಗೆಳೆಯರೇ, ನೀವು ನೋಡ್ರಿ ಇದು ವಿಡಿಯೋ ಪೂರ್ತಿಯಾಗಿ
ರಜೆ ಹಾಕ್ಸಿದ್ ಮದುವೆ ಆಗ್ಯದ ಹುಡುಗಿ ಅದು, ಅದಕ್ಕೆ ಬುದ್ಧಿಲ್ಲ.
ನನ್ ನೀ ಏನ್ ಮಾತಾಡ್ತಿ?
ನೋಡ್ರಿ, ಭಾರಿ ಮಾಡ್ಯಾರ.
ಏನು ನೀ ನಂದ್ಯಾಕೆ ಮಾತಾಡ್ತೀವೋ?
ಹ್ಮ್ ಫೈವ್ ಸ್ಟಾರ್ ಕೊಡ್ರಿ ಸುಪುತ್ರ ಅವ್ರ ಈ
ನಿನ್ನ ಮದುವೆ ಮಾಡ್ಬೇಕಂತ ಮನೆ ಮಾಡ್ಕೊಂಡು ಇಲ್ಲ.
ಆಯ್ತು ಕಳಿಸಿಕಿನ ಕರ್ಕೊಂಡ್
ವಿಡಿಯೋ ಐದು ಸ್ಟಾರ್ ಕೊಡ್ಬೇಕು.
ಬರುದಿಲ್ಲ.
ಇಲ್ಲ ಇಲ್ಯಾಕೆ ಬಂದ್ ನೀನು?
ಇವರು ದೊಡ್ಡ ನಟ ಅದಾರ ಅಂದ್ರೆ ಯಾಕೆ ಇವ್ರು ದೊಡ್ಡ ಪಿಕ್ಚರ್ಗಳಲ್ಲಿ ಕೆಲಸ
ಓಯ್, ಕೈಗೆ
ಹಾ
ಮಾಡತ್ತಿಲ್ಲ ಗೊತ್ತಾಗತ್ತಿಲ್ಲ.
ಮಾಡಿದಿ ಇಲ್ಲ ನೋಡ ತಮ್ಮ, ಸರ್ದ
ಯಾಕಂದ್ರೆ ಒಳ್ಳೆ
ಹಾ ಏನ
ಬಿಟ್ಟಿ ಇನ್ನ.
ಸೆನ್ಸ್ ಐತಿ ಶೂಟಿಂಗ್ ಮಾಡೋದು, ಶೂಟಿಂಗ್
ಏನ್ ಯಾಕ ಹಾ
ಹೇಳ್ತೆ ಸಣ್ಣ ಕುಡಿ ಮಗನೇ.
ಬಗ್ಗೆನು ಒಳ್ಳೆ ಸೆನ್ಸ್ ಐತಿ, ಒಳ್ಳೆ
ಕಡಿತದ ಯಾಕ?
ಹಾ, ನಮ್ಮ ಮನೆ ಬಂದು ನಾವು ಏನ
ಪಿಕ್ಚರ್ ತೆಗಿಬಹುದು. ಆದ್ರೆ ಪಿಕ್ಚರ್ ನೋಡ್ರಿ
ನಾನು ಹಿಡ್ತೀನಿ, ನಾನು ಕಳ್ಸಪ್ಪ, ನೀ
ಹಾ
ಪಿಕ್ಚರ್
ಕಳ್ಸು.
ನೀ ಚಂದ
ಬರುದಿಲ್ಲ, ಹಾ ಬರುದಿಲ್ಲ.
ಆಕಿ ಬರುದಿಲ್ಲ ಬರುದಿಲ್ಲ.
ನೋಡ್ಕೊಂಡು ಹಾಕಿ ಕೊಡ್ತಿದ್ ಮನೆಗೆ ಇಲ್ಲಿ.
ಹ್ಮ್
ಅಲ್ಲ, ಆಕಿನ ಗಿಳಿ ಹಂಗ ಸಾಕಿ ಗಿಡದನ್ ಕಾಯಿ ಕೊಟ್ಟಂಗ ಆಗೈತೆ ನಮ್ಮ ಮಗರ.
ಏ
ಹಾ ಗಿಳಿ, ಇದು ಗಿಳಿ
ಹಾ,
ಹಾ
ಗೋಗಿ ಗೋಗಿ ಮಾರಿದ ಗಿಳಿ ಅತ್ ಗುಳಿ.
ನೀನು ಮಾರಿ ನೋಡ್ತಾರಪ್ಪ, ಅಲ್ಲಿ ಮಾರಿ ಆಗೈತಿ.
ಏ ಗೋಗಿ ಬಗ್ಗಿ ಮನೆ ಹೇಳ್ತೀನಿ ನಾನು.
ಹ್ಮ್ ಹಾ ನಡಿ ಮನೆಗೆ ನಡಿ ಸೀದಾ ಅಲ್ಲಿ.
ಈ ಗೂಗಿ ಮಾರ್ಗೆ ಬೆನ್ನತ್ತಿದ್ದಲ್ಲೋ ಬೋಗಿ.
ಬರುದಿಲ್ಲ ಆಕಿ.
ನಾ ಬರುದಿಲ್ಲ.
ಅಯ್ಯಪ್ಪ ಗಿಡಗ,
ಇನ್ನೊಂದು ಮದುವೆ ಹಾಕಿ ನಾನು.
ಅಯ್ಯ ಆಗೋಗ, ನಿನ್ನಂತ ನಾಯಿಗೆ
ಹಾ, ಹೋಗು.
ಏ
ಯಾರು ಕೊಡ್ತಾರ? ಹೋಗು
ನೋಡ್ದೆ ಹೋಗ್, ನೋಡ್ದೆ ಹೋಗ್.
ಆಯ್ತಾಳ ನೋಡಮ್ಮ, ಪಾಳೆ ಹಚ್ಚಾರ ನೀನು, ನಮ್ಮ ಪಾಳೆ ಹಚ್ಚಾರ ನಾನು.
ಹೋಗು. ಅಯ್ಯ
ಶೆಡ್ ಹೊಡೆದು ಹೇಳ್ತೀನಿ, ಇನ್ನೊಂದು ಮದುವೆ ಹಾಕಿ, ಇನ್ನೊಂದು ಮದುವೆ ತೋರಿಸ್ತೀನಿ ನಾನು.
ಗೋಗಿ ಅಲ್ಲಪ್ಪ ಹಾಕಿರ್.
ಹಾ ಜಾಗ ಜಾಗ.
ನೀ ಯಾರಿಗೆ ಕೊಡತ್ತೀನಿ ನೀನು?
ಅಯ್ಯಪ್ಪ ನಾಯಿನು ಅಂದ್ರಿ
ನಮ್ಮ ಗಣ ಜಗಳ ಆಗತ್ತಾನ.
ಮದುವೆ ಆಗಿನಿ, ಈ ಮನೆ ಕಳ್ಸಲಾಗ್ಯಾರ ಹೆಣ್ಣನ.
ಅಲ್ಲ. ನೀ ದೋಸ್ತ ಒಂದ್ ಐಗಿ ಕರ್ಕೊ. ಹಾ ಐಗ ಆತದ ನೋಡ್ರಿ ನ್ಯಾಯ ಗೆಳೆಯರು.
ಹಂಗೆ ಮಾಡಬಾರ್ದಪ್ಪ, ನೀನು ಕರ್ಕೊಂಡು ಹೋಗು ಚಂದಾಗೆ, ನಿಮ್ಮ ನಿಮ್ಮ ಹೆಂಡತಿ ಚಂದಾಗಿ ಇಟ್ಕೊಂಡು ಸಂಸಾರ ಮಾಡು, ಕೂಸಿನ ಮಾರಿ ನೋಡು.
ಯಾಕಂದ್ರೆ ಹಿರಿಯರಿದ್ರೆ ಕೆಲಸ ಆಗೋದು ಈ ರೀತಿಯಲ್ಲಿ. ಮನಿ ಒಡಕದಾದ್ರೆ ಈ ಹಿರಿಯರು ಹೋಗಿ ಸುಧಾರಿಸ್ತಾರ, ಹೇಳ್ತಾರ ಅವ್ರ ವಯಸ್ಸಿನ ಪ್ರಕಾರ ಅವ್ರ ಅತಿ ಹೆಚ್ಚು ಎಕ್ಸ್ಪೀರಿಯನ್ಸ್ ಇರ್ತದ ನೋಡ್ರಿ,
ಈಗ ಸುಸ್ಲ ನೀನು ಮಗಳಿಗೆ ಬುದ್ಧಿ ಜ್ಞಾನ ಹೇಳಿಕೆ ಕಳಿಸು,
ನಾವ್
ಹೆಂಗ್ ತಿಳಿಸ್ತಾರ
ಹಂಗೆ
ಹೇಳಿ ಹೇಳಿ
ಆಯವರು.
ಮಾಡಕ್ಕೆ ಹೋಗ್ಬಾರ್ದು.
ಪ್ರಸಿದ್ಧ ಆಗೈತ್ ಬಿಡ್ರಿ.
ಹಂಗೆ ಇರುವುದೇ ಸಂಸಾರದೊಳಗೆ ಹೆಚ್ಚು ಕಮ್ಮು ಬರುವುದೇ
ಎಷ್ಟ್ ಸಲ ಅಂತಿರ್ತೈತ್ರಿ ಅದು?
ಬರೋಬರಿ,
ಮತ್ತು
ಒಂದ್ಸಲ ಎರಡ್ ಸಲ ಚಂದ.
ಓಕೆ,
ಇಲ್ಲ, ಹಾಗೆ ಮಾಡಬೇಕು. ಅವ್ರ ಬೆನ್ನು ಹಚ್ಚಿ ಕಳಿಸಿದ್ರೆ ನಮ್ದು ಇದು.
ಹಿರಿಯರ್ ಬಂದಾರ ಇಲ್ಲಿ, ಮಾತಾಡ್ತಾರ, ಹೇಳ್ತಾರ.
ಬರೋಬರಿ ನಿಮ್ದು
ಏನಾದ್ರೂ ನಾ ಹೋಗುದಿಲ್ಲವ.
ನೋಡ್ರಿ ಚಿಗವರ, ಇವಂಗೂ ಒಂದ್ ಬುದ್ಧಿ ಹೇಳ್ರಿ, ಆಕಿಗೂ ಒಂದ್ ಬುದ್ಧಿ ಮಾತು ಹೇಳ್ರಿ. ನಮ್ಮ ಮಗಳದ ತಪ್ಪು ಹೇಳಕ್ ಹೋಗ್ಬೇಡ್ರಿ, ಹೇಳ್ ಕಳ್ಸ್ರಿ.
ನಾ ಹೇಳ ನಾ ಹೇಳ್ತೀನಿ, ನಮ್ಮ ಮಾತು ಒಪ್ಕೊಂಡ್ರೆ ನಾ ಹೇಳಾಕಿ.
ಆಕಿ ಬಂದ್ರ ಕರ್ಕೊಂಡ್ ಹೋಗ್ಲಿರಿ, ಇಲ್ಲ ಅಂದ್ರ ಬೇಡ.
ನಿನಗೆ ನಿನಗ ಬಾರಾಗಿನೇನ? ನಿನಗ ಬಾರಾಗಿನ?
ಹಂಗಲ್ವಾ,
ಬರೋಬರಿ.
ಆತಗೋ ಆತ
ಹೆಣ್ಮಕ್ಳು ತವ್ರ ಮನ್ಯಾಗಿದ್ರ ಚಂದಲ್ಲ,
ಹ್ಮ್ ಹ್ಮ್
ಬಿಟ್ಟು ತಿನ್ನ ಆತಿನಲ್ಲ ಮನೆಗ್ ನಾ.
ಎಲ್ಲಿರ್ಬೇಕ ಅಲ್ಲೇ ಇರ್ಬೇಕ.
ಕೊಟ್ಟೆ ಫುಲ್ ಕೊಟ್ಟ
ಹ್ಮ್
ಅದ್ನ ಹೇಳಾತೀನಿ ನೋಡ, ಹೆಣ್ಮಕ್ಳು ಗಂಡನ ಮನ್ಯಾಗ ಇರ್ಬೇಕು.
ಹೇಳು.
ತವ್ರ ಮನ್ಯಾಗಿದ್ರ ಮರ್ಯಾದಿಲ್ಲ ಅಣ್ಣನ ಹೆಂಡ್ರ ಮುಂದ. ನೀ ಗಂಡನ ಮನ್ಯಾಗಿದ್ದ ಚಂದ ಸಂಸಾರ ಮಾಡು.
ಅದಕ್ಕೆ ದೊಡ್ಡವ್ರು ಹೇಳೋದು, ಅಣ್ಣ ನಮ್ಮರದ ಅತ್ತಿಗೆ ನಮ್ಮೋಳ ಹಾಕಲ್ಲ ಅಂತ.
ಅದು ಕೂಸೈತಿ, ಅದನ್ ಕೂಸಿನ ಮಕ ನೋಡ್ರಿ ಮೊದ್ಲ.
ಹಾ ನಿಮ್ ಬಾಟ
ಬರೇ ನಿಮ್ದ ನೋಡ್ಕೊಂತೀರ.
ಈ ರೀತಿಯಾಗಿ ಪ್ರತಿಯೊಬ್ಬ ತಾಯಿನೂ ತನ್ನ ಮಗಳಿಗೆ ಒಳ್ಳೆ ಮಾರ್ಗದರ್ಶನ ನೀಡಿದರೆ ಯಾವುದೂ ಮನಿ ಒಡೆಯಲ್ಲ ಒಡೆಯಲ್ಲ ಗೆಳೆಯರೆ.
ಬರೋ ಇಟ್ಟಂದೇನ
ನೋಡ್ರಿ ಪ್ಲೀಸ್, ಈ ರೀತಿ ಆದ್ರ ಇದು ವಿಡಿಯೋಗಳು ತೆಗೆಯೋ ಉದಾಹರಣೆ ಏನಪ್ಪಾ ಅಂದ್ರ ಈ ನೈಜ ಜೀವನದಲ್ಲಿ
ಹೋಗಿರ್ತವನ. ನಿನಗಂತೂ ಬುದ್ಧಿಲ್ಲ, ಮಗಳಿಗೆ ಬುದ್ಧಿ ಹೇಳಿ ಕಳಿಸ್ಬೇಕನ್ನೋದು. ನಾನಾದ್ರೂ ಗಂಡು ಹುಡುಗ ಸಂಸಾರ ಮಾಡ್ತೀನಿ ರೀ, ಬರ್ರಿ ಹೋಗಮ್ ನಾವು.
ಅದೊಂದು ಹತ್ತು ಕಿಲೋ ಜೋಳ ಕಟ್ರಿ, ಹತ್ತು ಕಿಲೋ ಗೋಧಿ ಕಟ್ರಿ, ಕಡ್ಲಿ
ನಡೆದಂತಹ ಕೃತ್ಯಗಳ ಬಗ್ಗೆನೇ ಈ ರೀತಿ ವಿಡಿಯೋ ತೆಗಿತಾರೆ ಗೆಳೆಯರೆ.
ಸಕ್ಕರೆನೂ ಹಾಕ್ಸಾರ ಮೊನ್ನೆ.
ಒಂದು ಹತ್ತು ಕಿಲೋ ಸಕ್ಕರೆ
ಅದಕ್ಕ
ಹಾ
ಕಟ್ಬಿಡ್ರಿ. ನಡಿ.
ತಮ್ಗೆಲ್ಲರಿಗೂ ಜಾಗೃತಿ ಮೂಡಿಸ್ಲಾಕ್ ತೆಗಿತಾರ. ಇವ್ರೇನ್ ಕಾಮಿಡಿಗೋಸ್ಕರ ತೆಗ್ದಿಲ್ಲ. ಅತಿ ಹೆಚ್ಚು ಮನಿಗಳು ಮುರಿದವ್ ಗೆಳೆಯರೆ, ಅದರ ಬಗ್ಗೆ ಈ ವಿಡಿಯೋ ಐತಿ.
ಹಂಗೆಲ್ಲ ಸಿಕ್ಕತ್ತಾರ ನಾ ಏನು ಇಲ್ಲ, ಬಾ ಬಾ ಬಾ.
ಪ್ಲೀಸ್ ಒಳ್ಳೆ ರೀತಿಯಲ್ಲಿ ನೋಡ್ರಿ, ಸ್ವಲ್ಪ ತಲೀಲೆ ನೋಡ್ರಿ.
ನನಗೆ ಇರ ಚಳಿಗಾಲ ಬಂತವ ಇರಾಕೆ ಒಟ್ಟು ಮನೆ
ಸಾಕು,
ನಾನು ಅವಕ್ಕೆ ಬರುತ್ತಿದ್ದೆ, ನಾನು ಅವತ್ತೇ ಇವರೇ ನನಗೆಲ್ಲ ಹೇಳೋರು.
ಮಿಸ್ ಮಾಡ್ಕೊ.
ಪಾಪು ರೀ
ಐತ್ರಿ ಕೆಲಸ ಆಯ್ತು.
ಏ ಬರ್ತದ ಬಾ, ಅದಕ್ಕೇನು ದಾರಿ ಗೊತ್ತಿಲ್ಲ, ಬರ್ತದ ಬಾ, ಸಾಕು ಬಾ.
ಬರೀ ಒಂದೇ ಚಾಕ್ಲೇಟಾ? ಅದೇ ರೀ, ಗಂಡ ಹೆಂಡತಿ ಪ್ರೀತಿ ಹಂಗೆ ಇರ್ತದ. ಗಂಡ ಹೆಂಡತಿ ಪ್ರೀತಿ ಹಿಂಗೆ ಇರ್ತದ ಅನ್ನೋದಕ್ಕೆ ಇದೊಂದು ಉದಾಹರಣೆ ತೋರ್ಸ್ಯಾರ. ಬೆಸ್ಟ್ ಐತಿ.
ರೀ, ಇಲ್ಲಿ ಕುಂತೀರಿ ನೀವು?
ಲವ್ ಸೀನ್ ಹಂಗೆ
ಹ್ಞೂ
ಅದೆಲ್ಲ ಹುಡ್ಕಾಡತ್ತೀನಿ ನಾನು.
ಕೊಟ್ಟಾರ, ಸೊ ಸೂಪರ್.
ಹಬ್ಬ ಬಂತಲ್ಲ, ದೀಪಾವಳಿ ಹಬ್ಬ,
ಹ್ಞೂ ಬಂತು.
ಹೊಡ್ತೋಲಿ ಹೊಡ್ತೋಲಿ
ಅದಕ್ಕೆ ಅವರಿಗೆ ಹೇಳ್ಬೇಕಂತ ಅನ್ಕೊಂಡಿನಿ ನಾನು.
ಯಾರಿಗೆ?
ಭಾರಿ ಐತ್ರಿ ಕಾಮಿಡಿ.
ನಮ್ಮವ್ವ, ನಮ್ಮಪ್ಪ, ನಮ್ಮ ತಂಗಿ, ನಮ್ಮ ತಮ್ಮರೆಲ್ಲ.
ನಿಮ್ಮ ತವ್ರ ಮನೆಯವ್ರಿಗೆ
ಅದ್ರ ರಿಯಲ್ ಸ್ಟೋರಿ ಐತಿ ನೋಡ್ರಿ.
ಹ್ಞೂ
ಒಂದು ಎರಡು ದಿನ ಇಲ್ಲಿ ಊಟ ಮಾಡೋರು ನಮ್ಮ ಮನ್ಯಾಗ ಕೂಳಿಗೆ ದಂಡ.
ನಮ್ಮ ಮನ್ಯಾಗೇನು ಇಲ್ಲ ಅಂತ ಅನ್ಕೋಬೇಡ.
ಹಾಂ
ಸುಮ್ಮನೆ ಹಬ್ಬಕ್ಕೆ ಬಂದು ಹೋಗ್ತಾರ. ಭಾಳ ದಿನ ಆತು ನಾನು ಬಿಟ್ಟರೆ. ನೀನಂತೂ ಕಳಿಸ್ತಿಲ್ಲ ನನಗೆ.
ಕರ್ಸ್ ಕರ್ಸ್ ಕರ್ಸ್.
ಹಾಂ
ರಾಷನ್ ಖಲಾಸ್ ಮಾಡ್ತಾರ ನಿಮ್ ಮನಿಗ್ ಬಂದು.
ನಾ ಫೋನ್ ಹಚ್ತೀನಿ, ಅವ್ರಿಗೆ ಗುರ್ತಾಗೋದಿಲ್ಲ.
ಹ್ಞೂ
ಬಸ್ ಸ್ಟ್ಯಾಂಡಿಗೆ ಹೋಗಿ ಕರ್ಕೊಂಬಲ್ಲ.
ಇಲ್ಲ ಬರ್ತಾರಳ, ಬಸ್ ಸ್ಟ್ಯಾಂಡ್ ಹೋಗಿ ಕರ್ಕೊಂಬರೋದು ಏನೇನಿಲ್ಲ, ನಮಗೆ ಯಾವ ನಾಯಿನೂ ಕರೆದಿಲ್ಲ, ಬೇಕಾದ್ರೆ ಬರ್ತಾರೆ, ಸಾಕಾದ್ರೆ ಬಿಡ್ತಾರೆ.
ಏ ಬರೋದ್ರಿ ನಿಮ್ಮ ಏ ಅಂತ ಕೆಲಸ ಮಾಡಲ್ಲ. ಅಯ್ಯಲ್ಲ. ಹ್ಮ್ ಹಳೆ ಅದಾನಲ್ರಿ, ಹಳೆ ಅಂದ್ರೆ ಸ್ವಲ್ಪ ಗತ್ತಿರ್ಲೇಬೇಕಲ್ಲ.
ಏ ಗಲಾಟೆದು ಮಾಡಕ್ ಹೋಗ್ಬೇಡ್ರಿ ಅಲ್ಲಿ.
ಆರಾಮದೆ ಮಾಮ?
ಗೊತ್ತಾ?
ಅಳ ಹಳದವ್ರ
ಹಾಂ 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 ಹಾಂ
ಬಂದ್ರು ಬಂದ್ರು ಬೀಗರು ಬಂದ್ರು ಗೆಳೆಯರೀಗ.
ಆರಾಮದಿರಲ್ಲ?
ಅಪ್ಪ
ಆರಾಮದಿರಿ?
ಬೀಗರು ಬಂದು ಈಗ ಯಾರಿಗೆ ಕೇಳಲ್ಲ ಏನಿಲ್ಲ.
ಅಪ್ಪ ಆರಾಮದಪ್ಪ?
ಅಬ್ಬಬ್ಬ ಒಂದಲ್ಲ ಹುಲಿ,
ಹಾ, ಆರಾಮದೇನವ.
ಹಾಂ ಆರಾಮ್ ತಂಗಿ, ಆರಾಮದಲ್ಲ?
ಈ ಹುಲಿದೇ ಮೇನ್ ಐತಿ.
ಹ್ಞೂ ಆರಾಮ.
ಆರಾಮದಿರಿ?
ಹಾಂ ಹಾಂ ಹಾಂ.
ಅವ ಆರಾಮದೇವಾ?
ಹ್ಮ್
ಆರಾಮದೇನವಾ, ನೀ ಆರಾಮದಿಲ್ಲ?
ಹ್ಞೂ ನಾವು ಆರಾಮ.
ಆರಾಮದ ಆಯ್ಕೋ.
ಮಾತಾಡ್ರಲೇ ಮಾಮ,
ಬನ್ನಿ, ಆರಾಮದಿ?
ಹಾ ಹಾ
ನೀನು? ಹ್ಞೂ ನಾನು
ಮಾತಾಡ್ರ ಮಾತಾಡ್ರ.
ಹಾ ಹಾ ನಡ್ರಿ ಒಳಗ್ ನಡ್ರಿ.
ಹೊಡಿಬೇಡಪ್ಪ, ಯಾಕ?
ನಡ್ರಿ ಒಳ ನಡ್ರಿ, ಒಳ ನಡ್ರಿ, ಅಮ್ಮ ನಡ್ರಿ.
ಕೈ ನೋಡ್ರಿ ಹ್ಯಾಂಗ ಮಾಡ್ತಾನ, ಸೂಪರ್.
ಏ, ಯಾಕೆ ಬಾಳ
ಹಾಂ ನಡ್ರಿ ನಡ್ರಿ.
ಏ ಮಾವು ಬೈ ತೋಲೆ ಆತಾನೋ
ಮಾವತ್ ಮ್ಯಾ ಬಿದ್ದು ಮಾತಾಡ್ಸ ಬರ್ತಾರ.
ನೋಡ್ರಿ, ಒಳಗ್ ನಡ್ರಲ್ಲ.
ಹಾಂ ನಡಿ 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 ಶರಣ ನಡಿ.
ಆರಾಮದಿರಿಲ್ರಿ?
ಹಾಂ ಅದ ನಡಿ.
ಹೊಡಿತಾನ ಮತ್ ಮಾವು ಸಿಟ್ನಾಗ ಅದಾನ, ಹೊಡಿತಾನ.
ಅದೇನೋ ಸ್ವಲ್ಪ ಅದು ಕೆಲಸದೇನೋ ಲಾಸ್ ಆಗೈತಿ, ಟೆನ್ಷನ್ ಆಗತ್ತೆ ಬಂದೀನಿ.
ಏ ಒಳಗ್ ನಡ್ರಿ, ಒಳಗ್ ನಡ್ರಿ.
ನೀವು ಬರ್ರಿ ಒಳಗೆ, ನೀವು ಬರ್ರಿ, ನೀ ಬರ್ರಿ ಬರ್ರಿ ಲಗು ಬರ್ರಿ, ನೀ ಬಾರೋ ಅಣ್ಣ.
ಏ ನಡಿ ಒಳಗ್ ನಡೆ.
ಏ ಹಂದಿಗಳಿಗೆ ಹೇಳಕ್ ಬಿಡು ಬಿಡು ಹೊಲ್ ಬಿಡು.
ಎಲ್ಲಿ ಮಾವು ನೀವು ಹಂಗೆ ಮಾಡಿರಿ ಅವ್ನಿಗೆ ಮನ್ಯಾಗ.
ತೆಗಿ ಬಳ್ಳೊಳ್ಳಿ ರೋಡಿಗೆ ಹಂದಿ ಬರ್ತಾವಲ್ಲಿ.
ಸೇಡಿಗೆ ಸೇಡ್ ಐತ ಒಂದ್ ಬಲ್ಲಿ, ಉದ್ರಿ ಇಲ್ಲ, ಸೇಡಿಗೆ
ಹಾಂ ನಾ ಆರಾಮದೀನಿ.
ಅಯ್ಯ ಬಿಡ್ರಿ.
ಸೇಡೆ.
ಕತ್ತೀರ ಹೊಸದ ಇದು ಕತ್ತೀರ.
ಶಿಲ್ಪಂಗೆಲ್ಲಾದ್ರೂ ಕೊಟ್ಟಿ?
ಹ್ಮ್, ಹೊಸಾದ್ ನೋಡ್ರಿ.
ಹ್ಞೂ
ಹ್ಞೂ
ಅಯ್ಯ ಅಯ್ಯ ಬಿಡಪ್ಪ, ಹೊಸಾದ್ ನಿಮ್ಮ ಮಾವ ಮಾಡಿಸ್ಕೊಟ್ಟಾನ.
ಹೌದ್ರಿ ಕತ್ತೀರ.
ಹ್ಮ್ ಅಯ್ಯ ಬೇಕನಪ್ಪ,
ಬ್ಯಾಡ ಬ್ಯಾಡ್ರಿ ಕತ್ತೀರ,
ನೋಡ್ರಿ ದೊಡ್ಡ ಹಳ್ಯಾಗ ಹಂದಿ ಅಂತಲ್ಲೇ ಆತಾನ
ಪ್ರೀತಿಗೆ ನನ್ನ ಮಗಳಿಗೆ ತೆಗೆದು ಹಾಕ್ತೀನಿ.
ಬ್ಯಾಡ ಬ್ಯಾಡ್ರಿ ಗೊತ್ತದಳ್ರಿ.
ಅವ ಆತ
ಹಾಕೋರವ, ನಿನಗಿಂತ ಹೆಚ್ಚಿಂದ ಏನೈತವ.
ಹಾಂ ಮುಂಜಾನೆ ಯಾಕೆ ಸಂಜೆ ಕಸ್ಕೊಂಡ್ ಹೋಗೋ ನಾಟಕಗಳು ಯಾಕೆ ಬಿಡ್ರಿ ಇವು?
ಹಂಗೇನಿಲ್ರಿ, ನನ್ನ ಮಗಳು ಖುಷಿಯಿಂದ ಇರ್ಬೇಕು.
ಕೊಡು ಕೊಡವ ಕೊಡು ಕೊಡು ಕೊಡು.
ನೋಡ್ರಿ.
ಮತ್ತೆ ಸಂಜೆ ಕಿಸ್ಕೊತಾಳ, ಕಸರಿ ಕನಸಿನೇ ಬರ್ತಾಳೆ ನಿಮ್ಮವ್ವ.
ಅತ್ತಿಗೆ ಕತ್ತಿ ಎಲ್ಲ ಆತ ನೋಡ್ರಿ.
ಕೊಡು
ನೀನಂತೂ
ಯಾಕೆ ಹೋಗೋಡ ಹಂಗ ಅನ್ಬೇಡ,
ಕೊಡು ನಾ ಬಿಡು,
ಕೊಡ್ಸೋದಿಲ್ಲ, ಗಪ್ಪಿರ.
ಹಿರಿಯರ್ ಅದಾರ.
ಕನಸಿನಾಗ ಬಂದು ಕಾಡ್ತಾಳೆ ನಿಮ್ಮವ್ವ.
ಚಂದ ಐತ್. ನಾನು ನನ್ನ ಮಗಳು ಹಾಕೊಂಡಳೆ ಬಂಗಾರ.
ಹ್ಮ್
ಚಂದಾಗ್ಯದ
ಹಾಕೋದಾಗ್ತಿ ಮತ್ತೆ ಸಂಜೆಗೆ ಯಾಕೆ ಕೊಯ್ ಕೊಯ್ ಅಂತ ಕನಸಿನಾಗ ಕಾಡ್ತೀರ ಅವರಿಗೆ.
ಈಗ, ಚಂದದಿಲ್ವ?
ಹ್ಞೂ ಚಂದ ದಿನ ಭಾಳ ಚಂದ
ಏನ
ನಡಿ ನಡಿ.
ನೋಡ್ಕೊಂತಾರ ಅವ್ರ.
ಚಲೋ ಆತು.
ಹಾಂ ಹಾಂ ನಾ ಬರ್ತೀನಿ ಹೋಗವ ರೀ.
ಹ್ಞೂ
ಹಂಗಿಲ್ರಿ, ಮಗಳಿಗೆ ಯಾವತ್ತು ಅತ್ತಿ ಕಡೆಯಿಂದ ಹಿಂಗಿರಲ್ಲ.
ಹ್ಞೂ ಹೋಳ್ಗೆ ಮಾಡು, ಮತ್ತೇನೇನೈತಿ?
ಇನ್ನ ಹಳ್ಯಾಗರ ಏನಾರ ಕೊಡ್ಬೇಕಂದ್ರೆ ಹಿಂದ ಮುಂದೆ ಯೋಚನೆ ಮಾಡ್ತಾರ.
ಕಡ್ಲಿ ಎಲ್ಲ ತಂದಿಟ್ಟಲ್ಲ ನೀನೇನೆ.
ಆದ್ರೆ ಮಗಳಿಗೋಸ್ಕರ ಯಾವತ್ತು ಅತ್ತಿ
ಅವ್ವ ತ
ತಮ್ಮ
ಒಂತಿತ್ತನು ಸ್ವಲ್ಪನೂ ಯೋಚನೆ ಮಾಡಲ್ಲ ತನ್ನ ತಾಯಿ ತನ್ನ ಮಗಳಿಗೆ
ಶಿಲ್ಪಗೆಲ್ಲ ನೋಡಿದ್ರವ?
ಒಬ್ರು ನೋಡ್ಕೊಂಡು ಹೋಗ್ಯಾರವ, ಇನ್ನೂ ಅವ್ರೇನು ಹೇಳಿಲ್ಲ.
ಕೊಡ್ಬೇಕಂದ್ರೆ. ರಿಯಲ್ ಇದೆ ನೋಡ್ರಿ, ಅಷ್ಟು ನೈಸಾಗಿ ಸ್ಟೋರಿ ರೆಡಿ ಮಾಡ್ಯಾರ, ಅಷ್ಟು
ಹ್ಞೂ
ತೋರ್ ಕುಡೀರಿ.
ನೈಸಾಗಿ ಸ್ಟೋರಿ ಶೂಟ್ ಮಾಡ್ಯಾರ
ಚಲೋ ಓದತ್ತಾರ ಎಲ್ರು?
ಹ್ಞೂ, ಶಾಲೆಗೆ ಹೋಗ್ತಾರವ, ಮೂರು ಜನ ಹೋಗ್ತಾರ.
ಅವ್ರು.
ಹ್ಞೂ
ಮಗಳ, ನೀ ಆರಾಮದಿ ಇಲ್ವಾ?
ಹ್ಮ್ ತನ್ನ ಮಗಳದೊಂದು ಚಿಂತಿ ತಾಯಿ.
ಹ್ಞೂನಪ್ಪ, ನಾ ಆರಾಮದೀನಿ. ಅವಾಗವಾಗ ಕಿರಿಕಿರಿ ಇದ್ದಿದ್ದೆ, ಯಾರ ಮನೆಗೆ ಇಲ್ಲ ಹೇಳು.
ಯಾಕೆ ಹಳೆ ಯಾಕ ಸ್ವಲ್ಪ ಸಿಟ್ಟಿಗೆ ಬಂದಂಗೆ ಕಾಣಿಸ್ತಾನ?
ಹಾಗೇನಿಲ್ಲ, ಮೂಡ್ ಚಲೋ ಇಲ್ಲ ಅವ್ರದ್ದು.
ಬೆಸ್ಟ್ ಐತಿ ಗೆಳೆಯರೆ. ಸ್ಟೋರಿ ಪೂರ್ತಿಯಾಗಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತದ.
ಹ್ಞೂ ಅಕ್ಕ, ಮುಂಜಾನೆ ಸುಟ್ಟು ಏನೂ ತಿಂದಿಲ್ಲ.
ಇದೇ ರೀತಿಯಾಗಿ ರಿಯಲೇ ಅದಾವ, ಆ
ನನಗೂ ಭಾಳ ಅಡ್ಜಸ್ಟ್.
ನಾ ಹೋಳ್ಗೆ ಮಾಡ್ಬೇಕಂತ ಬ್ಯಾಳಿ ಹಾಕೀನಿ.
ರಿಯಲ್ಗೆ ಇವ್ರು ರೀಲ್ ಮಾಡಿ ತೋರ್ಸ್ಯಾರ. ಒಳ್ಳೆಯ ಚಿತ್ರ.
ಬ್ಯಾಳೆ ಹಾಕಿದ್ದಾವ
ಹ್ಞೂ ಬಾರವ್ವ ಹೋಳ್ಗೆ ಮಾಡಮ್ಮ. ವೈನಿ ಬರಲ್ಲ ಸ್ವಲ್ಪ. ಅವ್ವ
ಹೋವ.
ಊಟ ಹಸುವಾಗ್ಯದತ್ತ ನೋಡ್ರಿ.
ತಿರ್ಗ ಮತ್ತೆ ಶಿಲ್ಪಗೆ ಮೂವತ್ತು ವರ್ಷ ಆಯಿತು, ಎಲ್ಲೂ ಸಿಗೋವಲ್ರು ಗಂಡು.
ಇನ್ನ ಮುಂದೆ ಡ್ರಾಮಾ ಹೆಂಗೈತಿ.
ನಾವು ನೋಡಾತೇವ, ಏನ್ ಮಾಡೋದು ಹೇಳು,
ಆಕೆಗೆ ಹೇಳ್ತಾರಲ್ಲ ಆಗಲೇ ಅಲ್ಲೆಲ್ಲ ಹಡ್ದಾರ, ನಿನಗೇನವ್ವ ನೀ ಇನ್ನು ಎರಡು ದಿನ ಮನೆಗೆ ಇಟ್ಕೊಳಕ್ಕಿನಿ.
ನಮಗೂ ಚಿಂತೆ ಐತಿ.
ಆಕೆಗೆ ಗೌರ್ಮೆಂಟ್ ಜಾಬ್ ಇರೋರೇ ಬೇಕು ಅಂತಿದ್ದಾಳೆ.
ಅಯ್ಯೋ ಸುಮ್ಮನಿರ್ರಿ ವೈನಿ, ಎಲ್ಲಿ ಸಿಗ್ತಾರೆ? ಒಂದು ಕೆಲಸ ಮಾಡು, ನನ್ನ ಗಂಡ ಗಪ್ ಕುಂತ ನೋಡು, ರಮಿಸು ಯಾವ್ದಾರು ಸಿಗ್ತಾವ ಹಾಕಿ ಗಂಟು ಕೊಟ್ಬಿಡು.
ಹಳ್ಯಾಗ ಹೇಳಿದ್ರೆ ಆತದಲ್ರಿ ಕೆಲಸ. ಯಾಕ್ರಿ ಹಳ್ಯಾ ಭಾಳ ಹೆಸರುವಾಸಿ ಅದಾನವ.
ಈಗ ಮಾಡ್ಕೊಳ್ಳೋ ಇಷ್ಟ ಈಗ ಮಾಡ್ಕೊ ಇಷ್ಟಲ್ಲ, ಈಗಲೇ ಮೂವತ್ತ ಮುದುಕಿಯಾಗಿ ಇವಾಗ ಮಾಡ್ಕೊಳಕಿನಿ.
ಇಂಥವೆಲ್ಲ ಚೀಟಿ ಐದು ನಿಮಿಷನಾಗ ಹಿಂಗೆ ಮಾಡಿ ಹಿಂಗೆ ತೆಗೆದು ಬಿಡ್ತಕ್ಕ ಈ ಹುಡುಗಿ ಈ ಹುಡುಗ ಆಯ್ತು.
ಹ್ಞೂ ಬರ್ರಿ ಕತ್ಯಾರ.
ಹತ್ತಿರ.
ಅಲ್ರಿ, ಹ್ಞೂ ನಮ್ಮ ಶಿಲ್ಪಾಗ ಭಾಳ ಕಡೆ ತೋರ್ಸಾಕತ್ತೀವ್ರಿ, ಗೌರ್ಮೆಂಟ್ ಜಾಬ್ ಇದ್ದವ್ರಿಗೆ ಕೊಡ್ಬೇಕಂತ ಹೇಳಿ ಎಲ್ಲೂ ಕೊನೆ
ಹ್ಞೂ
ಇನ್ನ ನೋಡ್ದ ಇನ್ನ ಹಳ್ಯಾನೆ
ಸಿಗಾಕತ್ತಿಲ್ರಿ.
ಹಾಂ ರೀ.
ಮಾಡ್ಕೋತಾನ್ರಿ ಗೆಳೆಯರೆ.
ಯಾರ ಪರಿಚಯ ಇರೋರೆಲ್ಲ
ಆ ಭಾಳ ಟಿಕ್ಕತಾನ ಹಳೆ ನೋಡ್ರಿ ಸೀನ.
ಮಾಮ, ನೀನೇ ಹೇಳು, ನನ್ಗೆ ಇಷ್ಟ ಇಲ್ಲ ಮಾಮ ಮದುವೆ ಮಾಡ್ಕೊಳಕು.
ಮತ್ತೆ ಹಿಂಗೆ ಇರ್ತೇವ?
ಹಾ.
ಆ ಬಾಬಾ
ಎಷ್ಟು ಹೇಳಿದ್ರು ಬರೀ ಹಿಂಗ ಅಂತಾಳ್ರಿ. ನಾವು ಗೌರ್ಮೆಂಟ್ ಜಾಬ್ ಇದ್ದವಂಗ ಕೊಡೋಣ ಅಂತ ಇಷ್ಟು ದಿನ
ಬೇಡಿಕೆ ಭಾರಿ ಇಟ್ರಿ ಬಿಡ್ರಿ ಅತ್ತಿ.
ನನ್ ತಕ್ಕಂತ ಹುಡ್ಗ ಸಿಗ್ಬೇಕಲ್ಲಮ್ಮ.
ಇಟ್ಕೊಂಡ್
ಅತ್ತೀರ ಈ ಕಡೆ ಬರ್ರಿ ನೀವು. ಇಲ್ಲಿ ಬಾವ. ಅತ್ತೀರ ಒಂದು ಕೆಲಸ ಮಾಡ್ರಿ,
ಹಾ ಹಂಗೆ ಇರ್ತೀರಿ ಮೇಡಮ?
ಹಾಂ ರೀ ಹೇಳ್ರಿ.
ನನಗೆ ಕೊಟ್ಬಿಡ್ರಿ ಸೆಕೆಂಡ್ ಇನ್ನಿಂಗ್ಸ.
ಏನ್ ಹೇಳ್ತಿ ಮಾಮ ನೀನು?
ಅಲ್ರಿ, ಈಗ ಒಂದು ಕೊಟ್ಟೆ ನಾವು ಅನ್ಭವ್ಸಾಕತ್ತೀವಿ, ಈಗ ಅಕ್ಕನ್ನ ತ ಕೊಟ್ರೆ ತಂಗಿ ಪ್ರಿಯ ಅಂದಂಗಾತ ಬಾಳೆ.
ನಿನ್ನೆ ನ್ಯಾಯ ಮಾಡ್ಲತ್ತಾರ ತೊಡಳೆ.
ಏನು ಮಾತಾಡ್ತೀರಿ ನೀವು?
ಹಂಗಲ್ರಿ, ಸುಮ್ಮ ಕಾಮಿಡಿ ಮಾಡಿದ್ರಿ ಅತ್ತೀರ, ಅವೆಲ್ಲ ಸಾಧ್ಯ ಇಲ್ರಿ. ಸುಮ್ಮ ಕಾಮಿಡಿ ಮಾಡಿದಾರೆ ನಾನು.
ಏನು ಕಾಮಿಡಿ ಮಾಡ್ತೀರಿ ಬಿಡ್ರಿ.
ನೀವು ನೋಡ್ರಿ, ಈಗ ಈಗ ಬಂದು ಗಂಡುಗಳೆಲ್ಲ ನಿಮಗೆ ಗೌರ್ಮೆಂಟೇ ಬೇಕು, ನಿಮ್ಗೆ ಇದನ್ನೇ ಬೇಕು ಅದನ್ನೇ ಬೇಕು ಅಂದ್ರೆ ಕಷ್ಟ ಆಕ್ಕದ್ರಿ ಈಗಿನ ಕಾಲದಾಗ.
ಯಪ್ಪು, ನಾ ಅಂದಿದ್ದೆ ಗೆಳೆಯರೆ, ಇದೇ ಮಾತಂತನ ತಂದಿದ್ದೆ ಅಂದ ನೋಡ್ರಿ.
ಅಂದ್ರೆ ಸ್ವಲ್ಪ ಸಾಲಿ ಕಲ್ತಾಳಲ್ರಿ, ಅದಕ್ಕೆ
ಇಂಥ ಕಾಮಿಡಿ ರಿಯಲ್ ಅಂದ
ಸಾಲಿ
ಗೌರ್ಮೆಂಟ್ ಇದ್ದಾರೆ ಕೊಟ್ರ ಆತ ಅಂತ.
ಗೆಳೆಯರೆ, ಕಾಮಿಡಿ ಅಲ್ಲಿದು ಸುಮ್ ಇವ್ರ ಮುಂದೆ ಹಂಗ ಹೇಳಿ ಆತನ.
ಕಲ್ತಿರ್ಬೋದ್ರಿ, ಮಾಡ್ಕೊಂಡ್ ತಿನ್ನೋದು ನೋಡ್ರಿ ಮೊದಲು ನೀವು. ಏನು ರೊಕ್ಕ ಕೂಡ ಮದುವೆ ಮಾಡ್ತೀರೇನ್ರಿ? ಹಿಂಗಾದ್ರೆ ಯಾವತ್ತೂ ಮದುವೆ ಆಗಲ್ಲ.
ರೊಕ್ಕದ ಕೊಟ್ಟೇನು ಮದ್ವೆ ಮಾಡೋದಿಲ್ರಿ, ಸ್ವಲ್ಪ ಸಾಲಿ ಕಲ್ತಿದ್ದಕ್ಕೆ ಸ್ವಲ್ಪ ಚಂದನ್ ಮನೆ ಸಿಕ್ಕ್ರೆ ಸಾಕು, ನೆಮ್ಮದಿಯಿಂದ ಇರ್ತಾಳ ಅಂತಂದು ಅಷ್ಟೆ.
ಚಂದನ್ ಮನಿ ಹುಡ್ಕ್ಯಾಡ್ರಿ, ಚಂದನ್ ನೌಕರಿನೇ ಬೇಕು ಅದೇ ಬೇಕು ನೋಡಿ ಹಿಂಗೆ ಬೇಕು ಅಂದ್ರೆ ವಾಜ್ ಹಾಕದ್ರಿ.
ಮಾಮ, ನೌಕರಿನೂ ಇರ್ಬೇಕು ಮಾಮ. ನೌಕರಿ ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಈಗ ರೀ ಈ ವಿಡಿಯೋ ಉದಾಹರಣೆ ಏನೈತಂದ್ರ, ನಮಗ್ ಅವರೇ ಬೇಕು ಇವರೇ ಬೇಕಂತಿಲ್ಲ.
ಆಯ್ತು ಹೇಳ್ರಿ, ಈಕಿನ ಬಯೋಡೇಟಾ ಕಳಿಸ್ರಿ ನನಗೆ, ನಾ ಆ ಕಡೆ ಈ ಕಡೆ ಪೋಸ್ಟ್ ಆಫೀಸ್ಗೆ ಕಳಿಸ್ತೀನಿ.
ದೇವರಲ್ಲಿ ಬರ್ದಿರ್ತಾನ ಯಾರು ಯಾರಿಗೆ ಬಿರ್ ಸಿಗ್ತಾರ, ಸಿಕ್ಕೇ ಸಿಗ್ತಾರ.
ಏ ನೀ ಸುಮ್ ಕುಂದ್ರ, ಮನ್ಯಾಗ ಮಾಡಿ ಮಾಡಿ ಇಲ್ಲಿ ರಗಡ ಆಗಿರ್ತೈತಿ ಗಪ್ ಕುಂದ್ರ.
ನೀ ಇಲ್ಲೇ ಒಬ್ಬಾಕೆ ಮಾಡಂಗೆವ, ನಾ ಮಾಡ್ತೀನಿ ತಾ.
ನೀವು ಒಂದಕ್ಕೆ ಹುಡುಕಾಡ್ಕೋತ ನಿಂತರ ಅದು
ನಾ
ಸರಿ, ಕೈ ಬಿಡು,
ಆಗಲ್ಲ.
ಮಾಡ್ತೀನಿ ಬಿಡ್ಬೇ.
ಕೈ ತಕ್ಕೋ, ಕೈ ತಕ್ಕೋ, ಸರಿ ನಾ ಮಾಡ್ತೀನಿ.
ಗೌರ್ಮೆಂಟ್ ಸರ್ ನೌಕರಿದವನೇ ಬೇಕು, ನಮಗೆ ಅದೇ ಇದು ಬೇಕಿಲ್ಲ.
ಒಯ್ಯ, ನೀವು ಮಾಡ್ಬಿಡ್ರಿ.
ಅವ್ರದ್ದು ಯಾವಾಗ ಕಂಕಣ ಭಾಗ ಕೂಡ ಬರ್ತದ ಹಾಗೆ ಆಗ್ತದ.
ಇದು ಒಂದು ಸಣ್ಣ ತರ್ತೀರಿ ನೋಡ್ರಿ.
ಅದಕ್ಕೆ ಇವರೇ ಬೇಕು ಅವರೇ ಬೇಕಂತ ಹೇಳಿ ಹಠ
ಸರಿ, ಕೈ ತೆಗಿ, ನಾ ಮಾಡ್ತೀನಿ ಸರಿ,
ಮಾಡ್ತೀನಿ ಬಿಡ್ಬೇ ನಾನು.
ಮಾಡಬೇಡ್ರಿ ಪ್ಲೀಸ್ ಅನ್ನೋ ಬಗ್ಗೆ ಈ ವಿಡಿಯೋದಲ್ಲಿ ತೋರ್ಸ್ಯಾರ.
ಮಾಡ್ತೀನಿ ತಡಿಯವ. ನಿನಗೂ ಮಾಡಿ ಮಾಡಿ ಒಬ್ಬಾಕೆ ಬೇಸರ ಆಗಿರ್ತೈತಿ, ಎಷ್ಟಂತ ಮಾಡ್ತೀಯ ಹೇಳಿ ನೀನು.
ಪ್ಲೀಸ್ ಪೂರ್ತಿಯಾಗಿ ನೋಡಿ. ಹೋಳ್ಗೆ ಮಾಡ್ಲತ್ತಾರ ನೋಡ್ರಿ ಈಗ.
ಹೋಳಿಗೆ ನಾ ಮಾಡ್ತೀನಿ ತೆಗಿಯಲ್ಲ.
ಹೋಳ್ಗೆ ಹೊಡೆದು ಹೋಗ್ಬೇಕಲ್ರಿ ಈಗ.
ನಾನು ಹೋಳಿಗೆ ಮಾಡ್ತೀನಿ.
ಯವ್ವ, ನೀ ಮಾಡೋ ವಯಸ್ಸಿನ ಮಾಡುವಂತೆ ಅಂತ ಹೋಗ. ನೀ ಹೆಂಗಸ್ ಮಾಡ್ದಂಗ ಮಾಡ್ತೀಯಲ್ಲ, ಹೋಗ್ ಕುಂದ್ರ ಹೋಗ.
ಇವಾಗ ಮೊದಲೇ ಸಂಡಿಗೆ ಕರೆ ಆಯ್ತಲ್ಲ ನೀನು.
ಇಲ್ಲವ, ಹುಡುಗರು ಹೊಟ್ಟೆ ಹಸ್ತೈತೆ ಅಂದ್ರಲ್ಲ, ತಿಂತಾವಂತ ಕರ್ಯಾಕತ್ತೀನಿ.
ಹೋಳ್ಗೆ ಮಾಡ್ಲತ್ತಾರ ತಿನ್ಲಾಕ. ಇದೊಂದು ಸ್ವಲ್ಪ ಭಾರಿ ಐತಿ ನೋಡ್ರಿ ಪೂರ್ತಿ.
ತಡಿ, ಅದು ಕಾಯಿ ತಡಿ, ಮತ್ತೆ ಅರ್ಶಿಸ್ಕೊಂಡು.
ಏ ಸುಡ್ತಾವ, ಕೈ ಸುಟ್ಕೊಂಡ್ಬಿಟ್ಟೋಡಿ, ತಡಿ ಒಂದ್ ನಿಮಿಷ ಕುಂದ್ರ ಆರಮಟವು.
ಹ್ಮ್ ಸ್ವಲ್ಪ ಹಪ್ಪಳ ಅದು ಇದು ಮಾಡ್ಲತ್ತಾರ ಗೆಳೆಯರೆ. ಹುಡುಗರು ಹೊಟ್ಟಿ ಹಸು ಆಗಿರತ್ತ.
ಏ ಸುಡ್ತಾವ್ರಿ, ಕೈ ಯಾಕ ಸುಡ್ತೈತೋ ಇಲ್ಲಿ.
ಶಿವಪುತ್ರ ನೋಡ್ದ ಅಂದ್ರೆ ಇವ್ರಿಗೆ ಐತಿ ಏಟ.
ತಡ್ರಿ, ನಿಮಗಂತನ ಕರ್ದೈತಿ. ಅಯ್ಯೋ, ಏನ್ ಹುಡುಗರು ತಗೋರಿ, ತೊಗೊಂಡ್ ಹೋಗ್ಬಿಡ್ರತ್ತ.
ನಾನು ನೋಡಿಲ್ಲ, ಹೊರಗೆ ಕೂತ ನ್ಯಾಯ ಮಾಡ್ಕೋತ. ಒಳ್ಳೆ ಕಾಮಿಡಿ ಇತ್ತು ಗೆಳೆಯರೆ, ಏನ್ ಅನ್ಸ್ತೀರ? ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಇಲ್ಲಿ ಅವ್ರಿಗೆ ಯಾರು ಸಬ್ಸ್ಕ್ರೈಬ್ ಮಾಡಿದ್ರ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಬಾಯ್ ಗೆಳೆಯರೆ.